ಎಲ್ಲ ಆತ್ಮೀಯ ವೀಕ್ಷಕರಿಗೂ ಭರತೇಶ್ ಮೂಡಲಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಈ ಒಂದು ವಿಡಿಯೋದಲ್ಲಿ ಮತ್ತೆ ನಾನು ಮತ್ತು ಗಿರೀಶ್ ಸರ್ ಸಂಡೇ ಸ್ಪೆಷಲ್ ಆಗಿ GK ಕ್ಲಾಸ್ನ ಮಾಡ್ತಿದ್ದೀವಿ. ಸೊ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ರೆ ಇವತ್ತಿನ ದಿನ ಹೈ ಲೆವೆಲ್ ಆಗಿರ್ತಕ್ಕಂಥ, ಡಿಫಿಕಲ್ಟ್ ಆಗಿರ್ತಕ್ಕಂಥ GK ಕ್ವಶನ್ನ ನಾವು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಪ್ರೀವಿಯಸ್ ಇಯರ್ ಅಗ್ನಿವೀರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಶನ್ಗಳು. ಸೊ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಒಂದ್ಸಲ ಗಿರೀಶ್ ಸರ್ ಕೂಡ ಸ್ಟಾರ್ಟ್ ಮಾಡ್ತಾರೆ. ಓಕೆ ಸರ್.
ಎಸ್, ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಗಿರೀಶ್. ಸೊ ಇವತ್ತಿನ ದಿನ ಒಂದು GK ಕ್ಲಾಸನ್ನು ಸ್ಟಾರ್ಟ್ ಮಾಡೋ ಸಮಯ. ಸೊ ಒಂದು ಎಸ್, ಯಾರು ಮಾಡೋಕ್ಕಾಗಿಲ್ಲ.
ಸರ್, ಭಾಳ ದಿನ ಗ್ಯಾಪ್ ಆಗಿತ್ತು. ಮ್ಯಾಕ್ಸಿಮಮ್ ಆಗಿ ಒಂದು 5ರಿಂದ 6 ದಿನ ಇಬ್ರು ಸೇರಿ GK class ಮಾಡಲಿಲ್ಲ.
ಸೊ ಸ್ವಲ್ಪ yes
ಸಾಕಷ್ಟು ಜನ ಕಮೆಂಟ್ ಅಲ್ಲಿ ಕೇಳ್ತಾ ಇದ್ರು GK ಕ್ಲಾಸ್ನ ಇಬ್ರು ಸೇರಿ ಮಾಡಿ ಅಂತ. ಸೊ ಅವರ ಒಂದು ಡಿಮ್ಯಾಂಡ್ಗೆ ನಾವು ಒಪ್ಕೊಂಡು ಇವತ್ತಿನ ದಿನ GK class ಮಾಡ್ತಾ ಇದ್ವಿ.
yes
ಅದೇ ರೀತಿಯಾಗಿ ಈ ಒಂದು ಸೆಷನ್ಗಿಂತ ಮುಂಚೆ ಮಾಡಿರ್ತಕ್ಕಂಥ ಎಲ್ಲಾ ಸೆಷನ್ಗಳನ್ನು ಕೂಡ ಸಾಕಷ್ಟು ವ್ಯೂಸ್ ಆಗಿದ್ದಾವ. ಆ ಎಲ್ಲ ವ್ಯೂಸು ಕೂಡ ನೀವೇ ಕಾರಣ. ಅದೇ ರೀತಿಯಾಗಿ ಈ ಒಂದು ವಿಡಿಯೋನು ಕೂಡ ವ್ಯೂಸ್ ಜಾಸ್ತಿ ಮಾಡಬೇಕು. ನಿಮ್ದು ಎಲ್ಲ ಸೋಷಿಯಲ್ ಮೀಡಿಯಾದಾಗು ವಾಟ್ಸಪ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ದಾಗ ಈ ಒಂದು ವಿಡಿಯೋ ಲಿಂಕ್ನ ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕೂಡ ಅಗ್ನಿವೀರ ಪ್ರಿಪ್ರೇಷನ್ ಮಾಡ್ತಾ ಇದ್ರೆ ಅವರಿಗೂ ಕೂಡ ಹೆಲ್ಪ್ ಆಗೋ ರೀತಿಯಿಂದ ನಮ್ಮ ಒಂದು ಜೀವನೋಪಾಯದ ದೃಷ್ಟಿಯಿಂದನೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ ಸರ್, ಸ್ಟಾರ್ಟ್ ಮಾಡೋಣ.
yes yes sir, start ಮಾಡಿ.
Okay,
So first question, Manas tiger sanctuary. Manas tiger sanctuary.
Manasa tiger sanctuary. Sir, ಹಿಂಗಂದ್ರೆ ಏನ್ ಸರ್ ಇದು?
So tiger sanctuary, sanctuary means ಧಾಮ ಅಂತ.
ಧಾಮ,
ಧಾಮ ಒಂದು ಮಾನಸ ಹುಲಿ ಧಾಮ.
ಹುಲಿಧಾಮ, ಪಕ್ಷಿಧಾಮ ಬರ್ಬೋದು, ಹುಲಿಧಾಮ, ಪ್ರಾಣಿಧಾಮ.
ಹುಲಿಧಾಮ ಎಲ್ಲಿದೆ? ಸೊ ಟೈಗರ್ ಪ್ರಾಣಿಧಾಮ, ಸೊ ಬರ್ಡ್ ಸ್ಯಾಂಚುರೀಸ್ ಆಗಿರ್ಬೋದು, ಅನಿಮಲ್ ಸ್ಯಾಂಚುರೀಸ್ ಆಗಿರ್ಬೋದು, ಇದು ಸಪರೇಟ್ ಆಗಿ ಯಾವುದು ಟೈಗರ್ ಸ್ಯಾಂಚುರಿ ಅಂತ ಕರಿತೀವಿ.
ಓಕೆ, ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇಲ್ಲಿ ಟೈಗರ್ಸ್ಗಳೇ ಪ್ರಾಮುಖ್ಯತೆ
ಟೈಗರ್ಸ್ಗೆ ಪ್ರಾಮುಖ್ಯತೆ ಹೆಚ್ಚಾಗಿದ್ದಾವೆ ಅಂತ. Okay, so Manas tiger sanctuary is located in, located in ಅಂದ್ರೆ ಒಂದು ಕಂಡು ಬರುವಂತಹ ಸ್ಥಳ ಯಾವುದು ಅಂತ.
ಹಾ, ಎಲ್ಲಿ ಕಂಡು ಬರ್ತದೆ?
ಸೊ ರಾಜಸ್ಥಾನ್, ಅಸ್ಸಾಂ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ್.
ಅಸ್ಸಾಂ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ.
ಸೊ ಇಲ್ಲಿ ಸರಿಯಾದ ಉತ್ತರ ಅಸ್ಸಾಂ.
ಅಸ್ಸಾಂ ಯಾವ ಸರ್?
ಅಸ್ಸಾಂ.
ಅಸ್ಸಾಂ.
ಸೊ ಅಸ್ಸಾಮಲ್ಲಿ ಮಾನಸ ಟೈಗರ್ ಸ್ಯಾಂಚುರಿ ಇರುವಂತಹದ್ದು. ಅದೇ ರೀತಿ ಲೈಕ್ ಏನೋ ಒಂದು ಟೈಗರ್ ಸ್ಯಾಂಚುರೀಸ್ ಅಂತ ಬಂದಾಗ ಫಸ್ಟ್ ಆಫ್ ಆಲ್ ಸ್ವಲ್ಪ ನಮ್ಮ ಕರ್ನಾಟಕದಲ್ಲಿ ಕೆಲವೊಂದು ಅನಿಮಲ್ ಸ್ಯಾಂಚುರೀಸ್ ಇದಾವೆ, ಅದೇ ರೀತಿ ಬರ್ಡ್ ಸ್ಯಾಂಚುರೀಸ್ ಇದಾವೆ, ಅದ್ರ ಬಗ್ಗೆ ಸ್ವಲ್ಪ ನೋಡೋಣ.
ಹಾ ಸರ್.
ಸೊ ಒಂದು ಏನು ಬಂಡೀಪುರ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ.
ಬಂಡೀಪುರ. ಹಾ ಸರ್.
ಸೊ ಅದೇ ರೀತಿ Gudavi bird sanctuary, Kokkare Bellur, Mandagadde bird sanctuary, ಇವೆಲ್ಲನೂ ಕೂಡ ಇಂಪಾರ್ಟೆಂಟ್ ಬರ್ಡ್ ಸ್ಯಾಂಚುರೀಸ್ ಆಗ್ತವೆ.
Gudubi. Kokkare Bellur, Mandagadde. ಹಾ ಹಾ ಸರ್. ಸರ್, ನೀವು ಬರ್ಡ್ ಬಗ್ಗೆ ಹೇಳಿದ್ರಿ, ಸ್ವಲ್ಪ ಹೇಳೋಣ sir.
So yes yes sir, national bird, yes sir
National bird sir, ನಾವು ಹೇಳೋಣ, ಅವ್ರಿಗೆ ಸ್ವಲ್ಪ ವರ್ಕ್ ಕೊಡೋಣ ಸರ್.
ಹೇಳ್ತಾರೆ ಸರ್.
ನ್ಯಾಷನಲ್ ಬರ್ಡ್ ಆಗಿರ್ಬೋದು, ನ್ಯಾಷನಲ್ ಅನಿಮಲ್ ಆಗಿರ್ಬೋದು, ನ್ಯಾಷನಲ್ ಅಂತಮ್ ಆಗಿರ್ಬೋದು, ನ್ಯಾಷನಲ್ ಅಂತಮ್ ಆಗಿರ್ಬೋದು.
ಬರ್ಡ್, ಅನಿಮಲ್, ಎಸ್ anthem ಇಂಡಿಯಾದ
ಹಾ, ಇಂಡಿಯನ್. ಹಾ, ನ್ಯಾಷನಲ್ ಬರ್ಡ್ ಯಾವುದು ಇಂಡಿಯಾದ? ಆನ್ಸರ್ ಅನ್ನ ಮಿಸ್ ಮಾಡಲ್ಲ, ಕಮೆಂಟ್ ಅಲ್ಲಿ ತಿಳಿಸ್ಬೇಕು. ಈಗೆಲ್ಲ ನಿಮ್ಗೆ ಮಾನಸ ಟೈಗರ್ ಗುರ್ತಾಯಿತ್ತು, ಆನ್ಸರು ಅಸ್ಸಾಂ ಅಂತ ಗುರ್ತಾಯಿತ್ತು.
ಅಸ್ಸಾಂ.
ಬರೀ ಇಷ್ಟು ಹೇಳಿದ್ರೆ ಅದಕ್ಕೆ ನೀನು ನೆನಪುಳಿಯಲ್ಲ ಸರ್.
ಎಸ್, ಉಳಿಯಲ್ಲ.
ಅದರ ಡಿಸ್ಕಷನ್.
ಸೊ ಒಂದ್ ಸ್ವಲ್ಪ ನ್ಯಾಷನಲ್ ಸಿಂಬಲ್ಸ್ ಅಂತ ಬರ್ತಾವಲ್ವಾ,
National symbol.
ನಮ್ಮ emblem.
So national symbol ಸಾರನಾಥದ ಅಶೋಕದಲ್ಲಿ ಇರ್ತದೆ ಸರ್, ಎಂಬ್ಲಮ್.
ಎಂಬ್ಲಮ್.
ಸೊ ಇದ್ರಲ್ಲಿ ಇರ್ತಕ್ಕಂಥ ನಂಬರ್ ಆಫ್ ಸ್ಪೋಕ್ಸ್ ಕೇಳಿದ್ರೆ, ಇಲ್ಲಿ ಇರ್ತಕ್ಕಂಥ ಗೆರೆಗಳು, number of spokes in Ashoka Chakra ಅಂತ ಕ್ವಶನ್ ಕೇಳಿದಾರೆ.
ಎಸ್,
ಸೊ ಅದನ್ನು ಕೂಡ ನೀವು ಕಮೆಂಟ್ ಒಳಗೆ ತಿಳಿಸ್ಬೇಕು. ನಾವು ತಿಳಿಸ್ಬೇಕು ಸರ್ ಕಮೆಂಟ್ ಒಳಗೆ.
ಕಮೆಂಟ್ ಮೂಲಕ.
ಇದು ಎಲ್ಲಿ ತಗೊಂಡ ಸರ್? ಅಶೋಕನ ಸಾರನಾಥದಲ್ಲಿ ತಗೊಂಡಾರ ಸರ್.
ಸಾರನಾಥ.
ಅಶೋಕನ ಸಾರನಾಥದಲ್ಲಿ ತಗೊಂಡಾರ.
ಸಾರನಾಥ.
ಅದೇ ರೀತಿಯಾಗಿ ಅಶೋಕನ ಬಗ್ಗೆ ಕೂಡ ಕ್ವಶನ್ ಬರ್ತಿರ್ತಾವ.
ಎಸ್,
ಲಾಸ್ಟ್ ವಾರ್ ಆಫ್ ಅಶೋಕ, ಅಶೋಕನ ಕೊನೆಯ ಯುದ್ಧ ಕಳಿಂಗ.
ಕೊನೆಯ ಯುದ್ಧ ಕಳಿಂಗ.
ಯಾವ್ದ್ರಿ ಸರ್? ಕಳಿಂಗ.
ಕಳಿಂಗ.
ಎಷ್ಟರೊಳಗೆ ನಡೀತಂತಾನು ಕೇಳ್ತಿರ್ತಾರೆ.
ಸೊ ಕೇಳ್ತಾರೆ. ಸೊ ಅದೇ ರೀತಿ ಯಾರು ಒಂದು ಯಾವ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದವನು?
ಸೊ ಹಾ ಅಶೋಕನ ಸಾಮ್ರಾಜ್ಯ ಸರ್.
ಎಸ್, ಮೌರ್ಯ ಡೈನಸ್ಟಿ.
ಹೇಳು. ಮೌರ್ಯ ಸಾಮ್ರಾಜ್ಯ.
ಮೌರ್ಯ ಸಾಮ್ರಾಜ್ಯ ಅಂತ ಬಂದಾಗ ಸ್ಥಾಪಕ ಯಾರು ಅಂತ ಇಂಪಾರ್ಟೆಂಟ್.
ಹಾ ಸರ್, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ
ಸ್ಥಾಪಕ ಸೊ ಚಂದ್ರಗುಪ್ತ ಮೌರ್ಯ.
ಚಂದ್ರಗುಪ್ತ ಮೌರ್ಯ.
ಮೌರ್ಯ,
ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ.
ಚಂದ್ರಗುಪ್ತ ಮೌರ್ಯ. ಎಲ್ಲ ಸಾಕಷ್ಟು ವಿಷಯಗಳು ಇದೇ ತರ ಹೋಗ್ತಾ ಹೋಗ್ತಾ ಸಾಕಷ್ಟು ವಿಷಯಗಳು ಬರ್ತವೆ.
ಸಾಕಷ್ಟು ಗೊತ್ತಾಗುತ್ತೆ ಸರ್. ಅದೇ ರೀತಿಯಾಗಿ ಅಶೋಕ ಕೊನೆಯ ಯುದ್ಧ ಕಳಿಂಗ ಆದ ನಂತರ ಇವನೊಂದು ಧರ್ಮವನ್ನು ಸ್ವೀಕಾರ ಮಾಡ್ತಾನೆ ಸರ್, ಬೌದ್ಧ ಧರ್ಮ.
ಕಳಿಂಗ ಯುದ್ಧ ಸ್ವೀಕಾರ ಮಾಡ್ದ. ಯಾವ ಧರ್ಮ? ಬೌದ್ಧ ಧರ್ಮ. ಧರ್ಮ.
ಅದೇ ರೀತಿಯಾಗಿ ಬೌದ್ಧ ಧರ್ಮದ ಸ್ಥಾಪಕ ಯಾರಂತ ಕೇಳ್ಬೋದು ಸರ್?
ಎಸ್, ಗೌತಮ ಬುದ್ಧ.
ಗೌತಮ ಬುದ್ಧ. ಗೌತಮ ಬುದ್ಧನ ಬಗ್ಗೆನೂ ಕ್ವಶನ್ ಕೇಳ್ತಾರೆ ಸರ್.
ಎಸ್,
ಗೌತಮ ಬುದ್ಧನ ಮೊದಲ, ಹಾ ಹೇಳಿ ಸರ್, ಮೊದಲ ಹೆಸರೇನು?
ಮೊದಲ ಹೆಸರೇನು? ಮತ್ತೆ ಸಿದ್ಧಾರ್ಥ ಅಂತ.
ಸಿದ್ಧಾರ್ಥ.
ಸೊ ಅದೇ ರೀತಿ ಸಿದ್ಧಾರ್ಥ.
ಗೌತಮ ಬುದ್ಧನ ಮೊದಲ ಹೆಸರು ಸಿದ್ಧಾರ್ಥ. ಅದೇ ರೀತಿಯಾಗಿ ನೆಕ್ಸ್ಟ್
ಯಾವ ಮರದ ಕೆಳಗೆ ಎನ್ಲೈಟ್ಮೆಂಟ್ ಆಯ್ತು, ಜ್ಞಾನೋದಯ ಆಯ್ತು ಅಂತ ಕೇಳ್ಬೋದು. ಅದು ಪೀಪಲ್ ಟ್ರೀ ಅಂತ ಕರಿತೀವಿ, ಬೋಧಿ ವೃಕ್ಷ.
ಪೀಪಲ್ ಟ್ರೀ, ಬೋಧಿ ವೃಕ್ಷ. ಅದೇ ರೀತಿಯಾಗಿ ಈ ಬುದ್ಧ, ಇದು ಗೌತಮ ಬುದ್ಧನು ಮನೆಯನ್ನ ಬಿಟ್ಟು ಹೋಗಿರ್ತಕ್ಕಂಥದ್ದು ಮೊದಲ ಒಂದು ಪ್ರವಚನವನ್ನ ಹೇಳಿರ್ತಾರೆ ಎಲ್ಲಿ ಕೇಳ್ತಾನೆ ಸರ್.
ಪ್ರವಚನ ಎಲ್ಲಿ ಅಂತ ಪ್ರತಿಯೊಂದನ್ನು ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಹಾ ಸರ್,
ಸೊ ಅವನ್ನ ಸ್ವಲ್ಪ ಪಾಯಿಂಟ್ ಔಟ್ ಮಾಡ್ಕೋಬೇಕು.
ಆಲ್ಮೋಸ್ಟ್ ಹಿಸ್ಟ್ರಿಗೆಲ್ಲ ಹೋಗಿ ಬಂದ್ಬಿಟ್ವಿ ಸರ್.
ಎಸ್, ಒಂದು ಬಟ್
ಎಲ್ಲಿಂದನೂ ಹೋಗಿ ಎಲ್ಲೋ ಹೋಯ್ತು. ಇದಕ್ಕೆ ಲಿಂಕ್ ಅಂತವ್ರಿ. ನಾವೀಗೇನೋ ನ್ಯಾಷನಲ್ ಬರ್ಡ್ ಕೇಳಿದ್ವಿ, ನ್ಯಾಷನಲ್ ಬರ್ಡ್ ಎಕ್ಸಾಮ್ ಒಳಗೆ ಬಂದೈತಿ, ಅನಿಮಲ್ ಕೂಡ ಬಂದದ, ನ್ಯಾಷನಲ್ ಅಂತಮ್ ಕೂಡ ಬಂದದ. ನ್ಯಾಷನಲ್ ಅಂತಮ್ ಹೇಳಿದ್ರಿ, who wrote the national anthem ಅಂತ ಕೇಳ್ಬೋದು.
ರವೀಂದ್ರನಾಥ ಟ್ಯಾಗೋರ್.
ಟ್ಯಾಗೋರ್. ಯಾವ್ದ್ರಿ?
ರವೀಂದ್ರನಾಥ ಟ್ಯಾಗೋರ್ ಹೀಗೆ ಫಸ್ಟ್ ನೊಬೆಲ್ ಅವಾರ್ಡ್ ಬಂದಿದ್ದ ವ್ಯಕ್ತಿ
ರವೀಂದ್ರನಾಥ್ ಟ್ಯಾಗೋರ್. ಫಸ್ಟ್ ನೊಬೆಲ್ ಅವಾರ್ಡ್ ಪಡೆದಿರ್ತಕ್ಕಂಥ ವ್ಯಕ್ತಿ
1913. 13.
1913. ಸೊ ಅದೇ ರೀತಿಯಾಗಿ ಫಸ್ಟ್ ನೊಬೆಲ್ ಯಾವಾಗ ಸ್ಟಾರ್ಟ್ ಆಯ್ತು ಕೇಳ್ಬೋದು ಸರ್, ಹೇಳು.
ಎಸ್, 1901 1 ಒಂದರಲ್ಲಿ ಸ್ಟಾರ್ಟ್ ಆಯಿತು.
1901, 1901ರಾಗ ಫಸ್ಟ್ ನೊಬೆಲ್ ಪ್ರೈಸ್ ಅಂತಕ್ಕಂಥ ಅವಾರ್ಡನ್ನ ಸ್ಥಾಪನೆ ಮಾಡಿದ್ರು.
13
1913ರೊಳಗ ನೊಬೆಲ್ ಪ್ರೈಸ್ ಅನ್ನ ರವೀಂದ್ರನಾಥ್ ಟ್ಯಾಗೋರ್ ಅವ್ರಿಗೆ ಕೊಟ್ಟರು.
ರವೀಂದ್ರನಾಥ ಟ್ಯಾಗೋರ್.
ರವೀಂದ್ರನಾಥ್ ಟ್ಯಾಗೋರ್ ಅವ್ರು ಏನ್ ಬರ್ದಿದಾರೆ ಅಂದ್ರೆ ನಿಮ್ಮೆಲ್ಲ ಗುರ್ತದ, national anthem, national anthem.
anthem. Anthem
So ಅದೇ ರೀತಿಯಾಗಿ ನೀವು ಇನ್ನೊಂದ್ಸಲ ಇನ್ನೊಂದು ಕ್ವಶನ್ ರವೀಂದ್ರನಾಥ್ ಟ್ಯಾಗೋರ್ ಬಗ್ಗೆ ಬಂದು ಭಾಳ ಇರ್ತಕ್ಕಂಥ ಭಾಳ ರೆಸ್ಪೆಕ್ಟೆಡ್ ಪರ್ಸನ್, ಇವರು ಬರ್ದಿರ್ತಕ್ಕಂಥ ಫೇಮಸ್ ಬುಕ್ ಯಾವುದು?
ಯಾವುದು ಮತ್ತೆ ಯಾವ ಒಂದು ವಿಭಾಗಕ್ಕೆ ಬಂತು ರವೀಂದ್ರನಾಥ ಟ್ಯಾಗೋರ್ ಅವರಿಗೆ ಅಂತಂದ್ರೆ ನೊಬೆಲ್ ಪ್ರೈಸ್ ಶಾಂತಿ ವಿಭಾಗಕ್ಕೆ.
ಕಮೆಂಟ್ ಬಾಕ್ಸ್. ಟ್ಯಾಗೋರ್. ನೊಬೆಲ್ ಪ್ರೈಸ್. ಶಾಂತಿ
ಅವರೊಬ್ಬ ಪೊಯೆಟ್ ಅಥವಾ ಕವಿ ಅಂತ ಕರಿತೀವಿ, ಬಟ್ ಅವ್ರಿಗೆ ಬಂದಿದ್ದು ಶಾಂತಿ, ಪೀಸ್ ವಿಭಾಗಕ್ಕೆ ಬಂದಿರೋ ಅಂಥದ್ದು.
ಪಾಯಿಂಟ್ ಪೀಸ್ ವಿಭಾಗಕ್ಕೆ. ಹಾ ಸರ್.
ಓಕೆ, ಸೊ ಆಲ್ಮೋಸ್ಟ್ ಎಲ್ಲ ಕವರ್ ಆಗಿದೆ ಅನ್ಕೊಂಡಿದ್ದೀನಿ.
ಸರ್, ಅದೇ ರೀತಿಯಾಗಿ ರಾಜಸ್ಥಾನ ಅಂತ,
ರಾಜಸ್ಥಾನ್ ಅಂತ ಸ್ವಲ್ಪ ಆಪ್ಷನ್ಸ್ ನೋಡೋದಾದ್ರೆ, ರಾಜಸ್ಥಾನ್ ಫಸ್ಟ್ ಆಫ್ ಆಲ್ ಅದ್ರ ಎರಡು ಸಿಟಿಗಳು ಫೇಮಸ್.
ರಾಜಸ್ಥಾನ್. ಹಾ ಸರ್,
ಯಾವುದು? ಒಂದು ಪಿಂಕ್ ಸಿಟಿ, ಮತ್ತೊಂದು White city.
white city. Rajasthan ಅಂತ ಬಂದಾಗ Sir ಇದೇ ಕಲರ್ಲ ಗ್ರೇ ಇದು.
Pink city. Yes yes
okay, ಒಂದ್ಸಲ ಇನ್ನೊಂದ್ಸಲ ರಬ್ ಮಾಡ್ತೀನಿ.
yes.
Next ಒಂದು ಸ್ಕ್ರೀನ್ ಶಾಟ್ ತಗೋರಿ, ನಿಮ್ಮ ಎಕ್ಸಾಮ್ದಾಗ ಹೆಲ್ಪ್ಫುಲ್ ಆಗ್ಬೋದು. ಈ ಒಂದು ಸ್ಕ್ರೀನ್ ಶಾಟ್ನ ಸಪ್ರೇಟ್ ಫೋಲ್ಡರ್ ಮಾಡ್ಕೊಂಡು ಜಸ್ಟ್ ಒಂದ್ಸಲ ರಿವಿಷನ್ ಮಾಡ್ರಿ. ನಾ ಬರ್ದಿದ್ದೆಲ್ಲ ನಿಮ್ಗೆ ನೆನಪಿಗೆ ಬಂದೇ ಬರ್ತದೆ, ರಿಕಾಲ್ ಮಾಡ್ಕೋಬೋದು.
ಒಂದು 15 ಕ್ವಶನ್ಸ್ ಅಷ್ಟು ಇದರಲ್ಲೇ ಕವರ್ ಆಗುತ್ತೆ ಅಷ್ಟು ಇದು ಇನ್ಫಾರ್ಮೇಶನ್.
ಹಾ, ಕವರ್ ಆಗುತ್ತೆ ಎಲ್ಲಾನು. ನಿಮ್ದು ಒರಿಜಿನಲ್ ಕ್ವಶನ್ ಪೇಪರ್ಗಳು ನಮ್ಗೆ ನೆನಪಾಗಿರ್ತಾವೆ. ಡೈಲಿ ಕ್ಲಾಸ್ ಹೇಳಿ ಹೇಳಿ ಸರ್ ಡಿಸ್ಕಷನ್ ಮಾಡಿ, so direct to the point ಹೇಳ್ತಿರ್ತೀವಿ.
ಎಸ್ ಎಸ್
ನೆಕ್ಸ್ಟು ರಾಜಸ್ಥಾನ ಅಂತ ಬಂದಾಗ
ಎರಡು ಸಿಟೀಸ್ ಫೇಮಸ್, ಒಂದು ಪಿಂಕ್ ಸಿಟಿ ಮತ್ತೊಂದು white city.
ಹಾ Pink city ಮತ್ತು white city.
White city, Pink city Jaipur,
Pink city Jaipur.
ಕಬಡ್ಡಿಯಲ್ಲೂ pink panthers ಅಂತ ಕರಿತೀವಿ.
ಹಾ sir, white city Udaipur.
So Udaipur, Udaipur
White city Udaipur. Pink city Jaipur, white city Udaipur.
city Udaipur important.
Okay.
ಅದೇ ರೀತಿ ಒಂದು ಡೆಸರ್ಟ್ ಇರುವಂಥದ್ದು, Thar desert.
ಹಾ, Thar desert. Thar desert located
Highest temperature record ಆಗಿದಂತಹದ್ದು ಎರಡು ಪ್ಲೇಸಸ್ಸು ತಾರ್ ಮರು ಅಂದರೆ ರಾಜಸ್ಥಾನದಲ್ಲಿ ಒಂದು ಗಂಗಾನಗರ್, ಮತ್ತೊಂದು ಎಂತ ಹೇಳ್ತೀವಿ ಲೈಕ್ ರೋಯ್ಲಿ, Rajasthan ರೋಯ್ಲಿ ಅಥವಾ ಗಂಗಾನಗರ್, ಎರಡು ಪ್ಲೇಸಸ್ ಹಾಟೆಸ್ಟ್ ರೀಜನ್ಸ್ ಅಂತ ಕರಿತೀವಿ.
Rohini. Sir, ಇದು largest,
ಇದು ತಾರ್ ಮರುಭೂಮಿ largest, India's
India's largest desert Thar, world largest desert
largest desert Thar just. So ಯಾವುದು ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ.
ಅವ್ರ ಕಮೆಂಟಲ್ಲಿ ಬರ್ರಿ ಸರ್. ಓಕೆ, ಅದೇ ರೀತಿಯಾಗಿ ಡೆಸರ್ಟ್ ಆಫ್ ಶಿಪ್ ಅಂತ ಕ್ವಶನ್ ಕೇಳ್ತೀರಿ ಸರ್, ಮರುಭೂಮಿಯ ಹಡಗು.
ಸೊ ಯಾ, ಹಡಗು,
ಸೊ ಅದು ಆನ್ಸರ್ ನಿಮ್ಮಿಂದನೇ ಬರ್ಬೇಕು. ಕನ್ನಡದಾಗರೆ ಟೈಪ್ ಮಾಡ್ರಿ, ಇಂಗ್ಲೀಷ್ ಒಳಗರೆ ಟೈಪ್ ಮಾಡ್ರಿ, ಮರುಭೂಮಿಯ ಹಡಗು.
ಎಸ್ ಹಡಗು.
ಓಕೆ, ನೆಕ್ಸ್ಟ್.
ಸೊ ಅದೇ ರೀತಿ ಇಲ್ಲಿ ಲಾರ್ಜೆಸ್ಟ್ ಅಂತ ಬಂದಾಗ ಸ್ವಲ್ಪ ಕನ್ಫ್ಯೂಷನ್ ಜಾಸ್ತಿ. ಯಾವುದು ವರ್ಲ್ಡ್ ಅಲ್ಲಿ?
ಹಾ,
ಒಂದು ಆಫ್ರಿಕಾದಲ್ಲಿ ಸಹರಾ ಅಂತ ಇದೆ, ಮತ್ತೊಂದು ಅಂಟಾರ್ಕ್ಟಿಕಾ ಇದೆ.
ಸಹರಾ. ಹಾ, ಸಹರಾ ಮತ್ತು ಅಂಟಾರ್ಟಿಕಾ.
ಅಂಟಾರ್ಕ್ಟಿಕಾ. ಸೊ ಎರಡರಲ್ಲಿ ಯಾವುದು ಫಸ್ಟ್ ಯಾವುದು ನೆಕ್ಸ್ಟ್ ಅಂತ ಕಾಮೆಂಟ್ ಮೂಲಕ ತಿಳಿಸಿ.
ಹಾ ಸರ್, ನಾನು ಸ್ವಲ್ಪ ಇವ್ರಿಗೆ ವರ್ಕ್ ಕೊಡ್ತೀನಿ sir.
Okay, yes
Largest dessert ಅಂತ ಬಂದಾಗ ಒಂದು ವರ್ಲ್ಡ್ ಒಳಗೆ ಯಾವ್ದು ಹೈಯೆಸ್ಟ್, India ಒಳಗೆ ಯಾವ್ದು ಹೈಯೆಸ್ಟ್ ಅಂತ ನಾವು ಹೇಳಿದ್ವಿ.
yes yes yes
world ಒಳಗೆ ಹೈಯೆಸ್ಟ್ ಯಾವ್ದು, largest in world, largest in India.
world, India,
So miss ಮಾಡಲ್ಲ, ಆನ್ಸರ್ ಕಮೆಂಟ್ ಒಳಗೆ ಬರ್ತಿರ್ಬೇಕು.
yes
so ನಾವು ಆನ್ಸರ್ನ ಕಮೆಂಟ್ ಒಳಗೆ ಕೊಟ್ಟಿದ್ವಿ ಅಂದ್ರೆ ಸರ್ ಅವರು ಲೈಫ್ ಟೈಮ್ ಮರೆಯಲ್ಲ ಸರ್.
yes ಅದು ಎಸ್ ನಾವು ಟೈಪ್ ಮಾಡಿ ಏನು ಒಂದು ಕಳಿಸಿರ್ತೀವೋ ಅದು ನಮಗೆ.
ಅದೊಂಥರ ಅವ್ರಿಗೂ ಖುಷಿ ಇರುತ್ತೆ ಸರ್.
Yes sir,
ಆ ಒಂದು ಖುಷಿಗೆ ನಾವು ಕೂಡ ಲೈಕ್ ಸಿಂಬಲ್ ಕೊಡ್ತಿರ್ತೀವಿ, ಒಂದು ದಿಲ್ ಸೇಪ್ ಕೊಡ್ತಿರ್ತೀವಿ, ಯಾವುದೋ ಹುಡುಗಿ ಕಳಿಸ್ತಿರ್ತೀವಿ, ಆದ್ರೆ ನಾವು ನೀವು ಆನ್ಸರ್ ಮಾಡಿದ್ ಕಳಿಸ್ತಿರ್ತೀವಿ.
yes sir.
Okay, next
So next question.
Miss ಮಾಡಲು ಬರಬೇಕು Questions.
Yes.
Next Madhya Pradesh ಅಂತ ಬಂದಾಗ ಸರ್,
So Madhya Pradesh ಅಂತ ಬಂದಾಗ ಏನೊಂದು ಲಾರ್ಜೆಸ್ಟ್ ಸ್ಟೇಟ್ ಅಂತಲೂ ಕರಿತೀವಿ.
ಹಾ, ಲಾರ್ಜೆಸ್ಟ್ ಸ್ಟೇಟ್ ಅಂತ.
ಸೊ ಅದೇ ರೀತಿ ನಮ್ಮ ಭಾರತದ ಸೆಂಟ್ರಲ್ ಭಾಗದಲ್ಲಿ ಇರುವಂಥದ್ದು. ಪ್ರಮುಖವಾಗಿ ಏನು ಎಷ್ಟು
ಇದು ಏನು ನನಗೂ ನೋಡಿದ ಪ್ರಕಾರ ಕ್ವಶನ್ ಪೇಪರ್ ಏನು ಹೈಲೈಟ್ ಆಗಿಲ್ಲ ಸರ್.
ಏನು ಮಧ್ಯಪ್ರದೇಶ್ ಬಗ್ಗೆ ಅಷ್ಟೊಂದಿಲ್ಲ. ಉತ್ತರ ಪ್ರದೇಶ್ ಅಂತ ಬಂದಾಗ ಈಗ ರೀಸೆಂಟ್ ಆಗಿ ಆಗಿರೋದು ಅಯೋಧ್ಯೆ
ಉತ್ತರ ಪ್ರದೇಶದ ಬಂದಾಗ ಪ್ರೆಸೆಂಟ್ ಆಗಿರ್ತಕ್ಕಂಥ CM Yogi Adityananda.
ಬಂದಾಗ Yogi Adityanath,
ಹೌದು ಸರ್, ಯೋಗಿ ಆದಿತ್ಯಾನಂದ. ಈಗ ರೀಸೆಂಟ್ ಆಗಿ ರಾಮ ಮಂದಿರ ನಿರ್ಮಿಸಿದ್ದಾರೆ.
ರಾಮ ಮಂದಿರ, ಎಸ್.
ರಾಮ ಮಂದಿರ ಇರ್ತಕ್ಕಂಥ ನದಿ ಯಾವ್ದು ಕೇಳ್ಬೋದು? ಸರಾಯು.
ಸರಾಯು, ಎಸ್ ಸರ್, ಸರಾಯು ನದಿ.
ಹೌದಲ್ಲ ಸರ್? ಸರಾಯು ನದಿಯ ದಡದ ಮೇಲೆ ರಾಮ ಮಂದಿರವನ್ನ ನಿರ್ಮಾಣವಾಗಿದೆ.
ರಾಮನ ಮೂರ್ತಿ ಹೆಸರು ರಾಮಲಾಲ, ಲಾಲ ಲಾಲ.
ರಾಮ ಲಲ್ಲ, ಹೌದಲ್ಲ ಸರ್? ರಾಮ್ ಲಾಲ, ರಾಮ್ ಲಾಲ. ಓಕೆ.
ಸೊ ಅದೇ ರೀತಿ ಏನೊಂದು UP, ಇದು ಉತ್ತರ ಪ್ರದೇಶ ಅಂತ ಬಂದಾಗ ಅಲ್ಲಿ ಒಂದು ಬಾರ್ಡರ್ ಇರುವಂತಹದ್ದು ಯಾವುದು? ಆಗ್ರಾದಲ್ಲಿ Taj Mahal.
Agra, Taj Mahal. ಅದೇ ರೀತಿಯಾಗಿ Pradesh Delhi.
UP it is in Uttar Pradesh, not Delhi.
Agra ಇರೋದು Uttar Pradesh.
Agra Uttar Pradesh, Delhi ಅಂತಾನೆ ತಿಳಿದು.
ನಾವ್ ಇಷ್ಟು ದಿನ ಏನ್ತಿದ್ವಿ, ಡೆಲ್ಲಿನ ಅಂತ ತಿಳಿದಿದ್ವಿ sir.
So Agra Uttar Pradesh ಅದು ಬಾರ್ಡರ್ ಆಗೋದ್ರಿಂದ ಸ್ವಲ್ಪ ಕನ್ಫ್ಯೂಷನ್.
Agra located in Uttar Pradesh. ಆಗ್ರಾದಲ್ಲಿ ಇರ್ತಕ್ಕಂಥದ್ದು ತಾಜ್ ಮಹಲ್. ತಾಜ್ ಮಹಲ್ ಇರ್ತಕ್ಕಂಥದ್ದು ಯಮುನಾ ನದಿಯ ದಡದ ಮೇಲೆ.
ಅದೇ ರೀತಿ ಯಮುನ ದಡದ
ಯಮುನಾ ನದಿಯ ದಡದ ಮೇಲೆ ಇದನ್ನ ನಿರ್ಮಿಸಿದವನು ಶಹಜಾನ.
ಮೇಲೆ ಶಹಜಾನ್
ಯಾರ ನೆನಪಿಗಾಗಿ? ಮಮತಾಜಳ ನೆನಪಿಗಾಗಿ.
ನೆನಪಿಗಾಗಿ. ಮತ್ತೊಂದು ಪ್ರಮುಖ ಕಟ್ಟಡ Red Fort.
ಹಾ, Red Fort.
Red Fort important ಆಗುತ್ತೆ.
ಹಾ ಸರ್, ರೆಡ್ ಫೋರ್ಟ್ ಇದು ಕೂಡ ಶಹಜಾನ ನಿರ್ಮಿಸಿದ್ದು.
ಫೋರ್ಟ್ ಶಹಜಾನ್, ಎಸ್, ಅದು ಕೂಡ ದೆಹಲಿಯಲ್ಲಿ, ಸಾರಿ ಆಗ್ರಾದಲ್ಲಿ, ಡೆಲ್ಲಿ.
ದೆಹಲಿಯಲ್ಲಿ, ಆಗ್ರಾದಲ್ಲಿ ಇದೆ ಸರ್. ಶಹಜಾನ್ ನಿರ್ಮಿಸಿದ್ದು ಆಗ್ರಾ. ಸೊ ನಾವು ಆಗ್ರಾ ಅಂದ್ರೆ ಡೆಲ್ಲಿನ ಹೋಗ್ತೀವಿ, ಆದ್ರೆ ಇವಾಗ ಆನ್ಸರ್ ಉತ್ತರ Pradesh ಆಗ್ಬೇಕು.
Uttar Pradesh. Okay.
ನೆಕ್ಸ್ಟ್ ಅದೇ ರೀತಿಯಾಗಿ Fatehpur Sikri sir. Who built Fatehpur Sikri ಅಂತ ಕೇಳ್ತಿರ್ತಾರೆ.
Fatehpur ಸಿಟಿಯನ್ನ ಫೇಮಸ್ ಫತೇಪುರ್ ಸಿಕ್ರಿ ಸಿಟಿ ನಿರ್ಮಿಸಿದ್ದು ಯಾರು? ಅಕ್ಬರ್.
ಅಕ್ಬರ್ ಸರ್. ಅಕ್ಬರ್ ಯಾವ ಒಂದು ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಾವ ಸರ್?
ಮೊಘಲ್ ಸಾಮ್ರಾಜ್ಯ,
ಮೊಘಲ್ ಸಾಮ್ರಾಜ್ಯ. ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ ಮಾಡಿದ್ದು ಸರ್ ಬಾಬರ್.
ಬಾಬರ್.
ಯಾವ ಒಂದು ಯುದ್ಧದಲ್ಲಿ ಅಂದ್ರೆ ಪಾನಿಪತ್ ಯುದ್ಧದಲ್ಲಿ.
ಯುದ್ಧ ಪಾಣಿಪತ್ 1526 ಫಸ್ಟ್
ಎಷ್ಟನೇ ಪಾನಿಪತ್ ಯುದ್ಧ? ಫಸ್ಟ್ ಪಾನಿಪತ್ 1526.
26.
ಬಾಬರ್ ಮತ್ತು ಇಬ್ರಾಹಿಂ ಲೋಧಿಗೆ ಯುದ್ಧ ನಡೀತದ.
ಇಬ್ರಾಹಿಂ ಲೋಧಿ
ಇಬ್ರಾಹಿಂ ಲೋಧಿ ಸೋಲ್ತಾನ, ಬಾಬರ್ ಗೆಲ್ತಾನ. ಮೊದಲನೇ ಪಾನಿಪತ್ ಯುದ್ಧದಲ್ಲಿ ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ ಆಗ್ತದ.
ಸ್ಥಾಪನೆ ಆಗುತ್ತೆ.
ಅದೇ ರೀತಿಯಾಗಿ 1556ರಲ್ಲಿ ಎರಡನೇ ಪಾನಿಪತ್ ಯುದ್ಧ ಆಗ್ತದ ಸರ್.
ಎಸ್ ಎಸ್.
ಸೊ ಇವ್ರಿಗೊಂದು ಕ್ವಶನ್ ಕೊಡೋಣ ಸರ್.
ಮೂರನೇ
ಎರಡನೇ ಪಾನಿಪತ್ ಯುದ್ಧ ಯಾರ ಮತ್ತು ಯಾರ ನಡುವೆ ಆಯಿತು?
ಯಾರು?
ಯಾರು ಗೆಲ್ತಾರೋ, ಯಾರು ಸೋಲ್ತಾರೋ?
ಎಸ್ ಎಸ್ ಸರ್, ಕೇಳಿದೆ.
ಕ್ವಶನ್ ಕೇಳಿದಾರೆ ಸರ್. ನೆಕ್ಸ್ಟ್ ಮೂರನೇ ಪಾನಿಪತ್ ಯುದ್ಧ 1671.
1671 71 ಸಾರಿ 1761
ಇದು ಮರಾಠರ ಪೇಶ್ವೆಗೂ 1761, ಸಾರಿ 1761 ಮರಾಠರ ಪೇಶ್ವೆಗೂ, ಮರಾಠರ ಪೇಶ್ವೆಗೂ ಆದಿಲ್ ಶಾಹಿಗೂ.
61 ಮತ್ತು ಪೇಶ್ವೆ ಮತ್ತು ಆದಿಲ್ ಶಾ ನಡೆಯುತ್ತೆ.
ಮರಾಠರ ಪೇಶ್ವೆಗಳು ಸೋಲ್ತಾರ, ಆದಿಲ್ ಶಾಹಿ ಗೆಲ್ತಾನ.
ಆದಿಲ್ ಶಾ ಗೆಲ್ತಾನ. ಸೊ 1556 ಅಂತ ಬಂದಾಗ ಇಬ್ರು ಏಬು ಮತ್ತೆ ಅಕ್ಬರ್ ನಡುವೆ ನಡೆಯುತ್ತೆ.
ಹಾ ಸರ್, ಗೆಲ್ತಾರೆ ತಿಳಿಸ್ಬೇಕು.
ಬಟ್ ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ.
ಓಕೆ ಸರ್, ಆಯ್ತಲ್ಲ ಸರ್, ಎಲ್ಲೆಲ್ಲಿಗೂ ಹೋಗಿ ಬರ್ತಿದ್ದೀವಿ.
ಇಷ್ಟು. ಎಸ್ ಸರ್, ಎಸ್. ಪ್ರತಿಯೊಂದು ಕೂಡ ಇಂಪಾರ್ಟೆಂಟು, ಪ್ರತಿಯೊಂದು ಕೂಡ ಕೆಲವೊಂದು ಆಲ್ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ನಾವು ಡಿಸ್ಕಸ್ ಮಾಡ್ತಾ ಇರೋದು.
ಹಾ ಸರ್, ಹಾ ಸರ್.
ಸೊ ಯಾರಿಗೆ ಒಂದು ಇಷ್ಟ ಆಗಿದೆ ತಪ್ಪದೆ ಲೈಕ್ ಕಾಮೆಂಟು ಬರ್ತಾ ಇರಬೇಕು.
ಲೈಕ್, ಅದೇ ರೀತಿಯಾಗಿ ಮಿಸ್ ಮಾಡಲ್ಲ, ಶೇರ್ ಮಾಡಬೇಕು. ವಿಡಿಯೋ ಯಾವ ರೀತಿ ವ್ಯೂಸ್ ಆಗ್ತದ ಆ ರೀತಿ ವಿಡಿಯೋ ಮಾಡಕ್ ಒಂಥರ ನಮಗೂ ಎನ್ಕರೇಜ್ ಸಿಕ್ಕಂಗ ಆಗ್ತದೆ.
Yes yes sir,
okay, ದಯವಿಟ್ಟು ರಿಕ್ವೆಸ್ಟ್ ಮಾಡ್ತೀವಿ, ಎಷ್ಟು ಜನ ವಿಡಿಯೋನ ನೋಡ್ತಿದ್ರಿ ಪ್ರತಿಯೊಬ್ಬರು ಲೈಕ್ ಮಾಡಿ, ಕಮೆಂಟ್ ಒಳಗೆ ಜೈ ಜೈ ಶ್ರೀರಾಮ್ ಅಂತ ಮಿಸ್ ಮಾಡಲ್ಲ ತಿಳಿಸಿ. Okay sir.
yes sir.
ನೆಕ್ಸ್ಟ್ ಕ್ವಶನ್ ಹೋಗೋಣ ಸರ್, ಇನ್ನೂ ಏನಾದ್ರು ಹೇಳೋಣ?
ಎಸ್ ಸರಿ ಸರ್, ನೆಕ್ಸ್ಟ್ ಒಂದು ಸ್ವಲ್ಪ ಡಿಸ್ಕಸ್ ಮಾಡೋಣ.
ನೋಡೋಣ sir. Okay.
Yes. So question number 2, which of the following is not an exclusive part of the parliament?
ಹಾಂ,
So very very important question.
Okay sir. Sir, ನಂಗೆ ಕ್ವಶನ್ ಅರ್ಥ ಆಗ್ಲಿಲ್ಲ ಸರ್. ನಮ್ಮ ಮಕ್ಕಳ ಪರವಾಗಿ ಕೇಳ್ತಾ ಇದ್ದೀನಿ, ಕ್ವಶನ್ ಅರ್ಥ ಆಗ್ಲಿಲ್ಲ ಸರ್.
So yes, so ಒಂದೊಂದ್ ಸಲ ಬಿಡ್ಸ್ಕೊಂತ ಹೋಗೋಣ.
ದಯವಿಟ್ಟು ಇನ್ನೊಂದ್ಸಲ ಹೇಳಿ ಸರ್. ವರ್ಡ್ ಡಿವೈಡ್ ಮಾಡಿ ಆನ್ಸರ್ನ ಮೀನಿಂಗ್ ಅಲ್ಲಿ ಹೇಳಿ.
Okay, which of the following ಕೊಟ್ಟಿರುವಂತದ್ರಲ್ಲಿ
ಹಾ, ಕೊಟ್ಟಿ ವೈಸ್ ಪ್ರೆಸಿಡೆಂಟ್ ಕೊಟ್ಟಿದ್ದಾರೆ, ಪ್ರೆಸಿಡೆಂಟ್ ಕೊಟ್ಟಿದ್ದಾರೆ, ಲೋಕಸಭಾ ಕೊಟ್ಟಿದ್ದಾರೆ, ರಾಜ್ಯಸಭಾ.
ಆಪ್ಷನ್ಸ್ ಕೊಟ್ಟಿದೆ ಈ ನಾಲ್ಕರಲ್ಲಿ is not an exclusive part ಅಂದ್ರೆ ಆ ಒಂದು ಪಾರ್ಟ್ ಅಲ್ಲ, ಯಾವ್ದ್ರದ್ದು ಪಾರ್ಲಿಮೆಂಟ್ ನ ಪಾರ್ಟ್ ಅಲ್ಲದೆ ಇರೋದು, ಸಂಸತ್ತು
ಈ ನಾಲ್ಕರಲ್ಲಿ ಪಾರ್ಲಿಮೆಂಟ್ ಅಂದ್ರೆ ಕನ್ನಡದಲ್ಲಿ ಏನಂತೀವಿ ಸರ್? ಸಂಸತ್ತಿಗೆ ಸಂಬಂಧಪಟ್ಟಿಲ್ಲ.
ಪಟ್ಟಿಲ್ಲದೆ ಇರೋದು ಯಾವುದು ಕೊಟ್ಟಿರೋದ್ರಲ್ಲಿ?
ಈ ಕೆಳಗಿನವುಗಳಲ್ಲಿ ಯಾವುದು ಸಂಸತ್ತಿಗೆ ಸಂಬಂಧಪಟ್ಟಿಲ್ಲ?
ಸಂಸತ್ತಿಗೆ ಸಂಬಂಧಪಟ್ಟಿಲ್ಲ, ಸಂಬಂಧಪಟ್ಟಿಲ್ಲ.
ಸಂಸತ್ತಿಗೆ ಸಂಬಂಧಪಟ್ಟಿಲ್ಲ. Vice president, president, Lok Sabha, Rajya Sabha.
President, Lok Sabha, Rajya Sabha. So ಸರಿ,
Sir, ನಾನು ಓದಿದ್ದೀನಿ, ಪಾರ್ಲಿಮೆಂಟ್ ಆಗ್ಬೇಕಾಗಿತ್ತಂದ್ರ ಒಬ್ರು ಪ್ರೆಸಿಡೆಂಟ್ ಇರಬೇಕು, ಒಂದು ಲೋಕಸಭೆ ಇರಬೇಕು, ಇನ್ನೊಂದು ರಾಜ್ಯಸಭೆ ಇರಬೇಕು.
ಎಸ್ ಎಸ್
ಇವೆಲ್ಲಕ್ಕೂ ಕೂಡಿ ನಾವೇನಂತೀವಿ ಸರ್? ಪಾರ್ಲಿಮೆಂಟ್ ಅಂತೀವಿ.
ಪಾರ್ಲಿಮೆಂಟ್ ಅಂತ.
ಆದ್ರೆ ಇಲ್ಲಿ ವೈಸ್ ಪ್ರೆಸಿಡೆಂಟ್ ಸಂಬಂಧಪಟ್ಟಿರೋದಿಲ್ಲ
ಸೊ ಇರೋ ಸೊ ಇಲ್ಲಿ ಸರಿಯಾದ ಉತ್ತರ ಕೂಡ vice President.
sir. So sir, ಇಲ್ಲಿ ನಂದು ಇನ್ನೊಂದು ರಿಕ್ವೆಸ್ಟ್ ಸರ್.
ಸೊ
ಈ ಕ್ವಶನ್ ಸಾಕಷ್ಟು ಬಾರಿ ಬರ್ತಿರುತ್ತೆ ಸರ್. ನಾವೇನ್ ಮಾಡೋಣ ಅಂದ್ರೆ ಸರ್, ನಮ್ಮ ಮಕ್ಕಳಿಗೆ ಕಂಪ್ಲೀಟ್ಲಿ ಪಿಕ್ಚರ್ ಕೊಡೋಣ ಸರ್.
ಕಂಪ್ಲೀಟ್ ಒಂದು ಪಿಕ್ಚರ್ ಕೊಟ್ಬಿಡೋಣ ಸರ್.
ಈಗ ಪಾರ್ಲಿಮೆಂಟ್ ಅಂತ ಬಂದಾಗ ಇಲ್ಲಿ ಮೂರು ಡಿವೈಡ್ ಮಾಡೋಣ ಸರ್.
ಪಾರ್ಲಿಮೆಂಟ್ ಮೂರು ಡಿವೈಡ್, ಲೆಜಿಸ್ಲೇಟರ್ ಸರ್.
ಒಂದು ಪ್ರೆಸಿಡೆಂಟ್ ಹಾಕೋಣ ಸರ್, ನೆಕ್ಸ್ಟ್ ಇನ್ನೊಂದು ಲೋಕಸಭೆ ಅಂತ ಹಾಕೋಣ ಸರ್, ಇನ್ನೊಂದು ರಾಜ್ಯಸಭೆ ಅಂತ.
ಇದಕ್ಕಿನ್ನ ಮೊದಲು ಒಂದ್ ಸ್ವಲ್ಪ ಬ್ರೀಫ್ ಆಗಿ ಗೊತ್ತಿರಬೇಕು ಅಂತಂದ್ರೆ ಮೂರು ಅಂದ್ರೆ ಯೂನಿಯನ್ ಗೌರ್ಮೆಂಟ್ ಅಲ್ಲಿ 3 ಆರ್ಗಾನ್ಸ್ ಬರ್ತವೆ.
ಹಾ,
ಆರ್ಗಾನ್ಸ್ ಅಂದ್ರೆ ಅಂಗಗಳು ಅಂತ.
ಅಂಗಗಳು. ಹಾ,
ಕೇಂದ್ರ ಸರ್ಕಾರದ ಮೂರು ಅಂಗಗಳು ಯಾವುದು? ಲೆಜಿಸ್ಲೇಟಿವ್, ಎಕ್ಸಿಕ್ಯೂಟಿವ್, ಜುಡಿಷಿಯರಿ ಅಂತ.
ಜುಡಿಷಿಯರಿ.
ಸೊ ಸೆಂಟ್ರಲ್ ನ್ಯಾಯಾಂಗ ವ್ಯವಸ್ಥೆ.
ಜುಡಿಷಿಯರಿ ಅಂದ್ರೆ ನ್ಯಾಯಾಂಗ ವ್ಯವಸ್ಥೆ.
ಸೊ ಎಕ್ಸಿಕ್ಯೂಟಿವ್ ಅಂದ್ರೆ ಕಾರ್ಯಾಂಗ ವ್ಯವಸ್ಥೆ, ಲೆಜಿಸ್ಲೇಟರ್ ಅಂದ್ರೆ ಶಾಸಕಾಂಗ.
ಹಾ, ಕಾರ್ಯಾಂಗ, ಶಾಸಕ.
ಈ ಶಾಸಕಾಂಗದಲ್ಲಿ ಬರುವಂತವು ಇವೆಲ್ಲ.
ಹ್ಮ್
ಸೊ ಪಾರ್ಲಿಮೆಂಟ್ ಅಂತ ಬಂದಾಗ ಪಾರ್ಲಿಮೆಂಟ್ ಅಲ್ಲಿ ಎರಡು ಸದನಗಳು,
ಹ್ಮ್ ಹಾ ಸರ್.
ಲೆಜಿಸ್ಲೇಟರ್ ಅಲ್ಲಿ ಎರಡು ಸದನಗಳು ಯಾವುದು? ಯೂನಿಯನ್ ಲೆಜಿಸ್ಲೇಟರ್ ಅಲ್ಲಿ ಒಂದು ಲೋಕಸಭಾ, ಮತ್ತೊಂದು ರಾಜ್ಯಸಭಾ.
ಇನ್ನೊಂದು ರಾಜ್ಯ.
ಸೊ ಪ್ರೆಸಿಡೆಂಟ್ ಆಮೇಲೆ ಡಿಸ್ಕಸ್ ಮಾಡೋಣ. ಫಸ್ಟ್ ಲೋಕಸಭಾ ರಾಜ್ಯಸಭಾ ಬಗ್ಗೆ ಫಸ್ಟ್ ನೋಡ್ಬಿಡೋಣ.
ಹಾ ಸರ್. ಸರಿ, ಇಲ್ಲಿ ಕ್ವಶನ್ ಹೇಗಿದೆ? Minimum age to qualify the Lok Sabha. Lok Sabha election ನಿಲ್ಬೇಕಾದ್ರೆ ಕಂಪ್ಲೀಟ್ ಬಂದ್ಬಿಡೋಣ.
ಅದಕ್ಕಿಂತ ಒಂದು ಕಂಪ್ಲೀಟ್ ಆಗಿ ಬಂದ್ಬಿಡೋಣ ಸರ್ ಒಂದೇ ಸಲ. ಸೊ ಫಸ್ಟ್ ಲೋಕಸಭಾವನ್ನ ನಾವ್ ಏನಂತ ಕರಿತೀವಿ?
ಅಪ್ಪರ್ ಹೌಸ್ ಅಥವಾ lower house?
Lower house, L L ನೆನ್ಪಿಟ್ಕೊಂಡ್ಬಿಡ್ಬೇಕು.
Lower house ಅಂತ ಕರೀತೀವಿ.
L L lower house Lok Sabha.
Lower L L. Okay sir. Lower ಅಂದ್ರೆ ಎಲ್ ಎಲ್ ಅಂದ್ರೆ Lok Sabha, lower house.
ಹಾ, Lower house ಗೊತ್ತಾಗೋಯ್ತು, ಉಳಿದಿದ್ದು ಗೊತ್ತಾಗೋಗುತ್ತೆ ನಮ್ ಅಪ್ಪರ್ ಹೌಸ್
Okay sir, ಎಲ್ಲ ಟ್ರಿಕ್ಸ್ ಸರ್. ಇದು ಅಪ್ಪರ್ ಹೌಸ್, ಮೇಲ್ಮನೆ ಕೆಳಮನೆ.
ಕೆಳಮನೆ. ಸೊ ಇಲ್ಲೇ L You ಅವಶ್ಯಕತೆನೇ ಇಲ್ಲ, ಯಾಕಂದ್ರೆ ಗೊತ್ತಾಗೋಗುತ್ತೆ.
L L R U. L L ನೆನಪಿಟ್ಕೊಂಡ್ರೆ ಇದು ನೆನಪಿಟ್ಕೋ ಅವಶ್ಯಕತೆನೇ ಇಲ್ಲ sir.
ಉಳಿದಿರೋದು ಅಪ್ಪರ್ ಹೌಸ್, ಅದಂದ್ರೆ Rajya Sabha.
Upper house. Okay,
so ಇಲ್ಲಿ Lok Sabha, Rajya Sabha, upper house, lower house ಅಂತ ಗೊತ್ತಿರಬೇಕು.
sir. Maximum strength ಹೇಳೋಣ sir.
Maximum strength 552, 52, 52 strength Lok Sabha.
550, 550 maximum strength. ಇಲ್ಲಿ ಸರ್
250, 50.
250. ಹಾಂ ಸರ್.
ಸೊ ಒಂದು ಯಾವ ರೀತಿ ಇವ್ರನ್ನ ಸೆಲೆಕ್ಟ್ ಮಾಡ್ತಾರೆ ಅಥವಾ ಎಲೆಕ್ಷನ್ ಯಾವ ರೀತಿ ನಡೆಯುತ್ತೆ ಅಂದ್ರೆ, ಫಸ್ಟ್ ಇದರಲ್ಲಿ 530 ಜನಕ್ಕೆ ಸ್ಟೇಟ್ ಇಂದ ಎಲೆಕ್ಷನ್ಸ್, 30 ಜನಕ್ಕೆ ಸ್ಟೇಟ್ ಇಂದ ಎಲೆಕ್ಷನ್.
ಹಾಂ, 530 ಜನಕ್ಕೆ ಸ್ಟೇಟ್ದಿಂದ ಎಲೆಕ್ಷನ್ ಆಗುತ್ತೆ, ಸ್ಟೇಟ್ ಎಲೆಕ್ಷನ್.
ಹಾಂ, So ಅದೇ ರೀತಿ ಉಳಿದಂತಹ ಒಂದು 20 ಜನಕ್ಕೆ
Okay sir. ಹಾಂ ಸರ್.
Central union territories
union territories, ಕೇಂದ್ರಾಡಳಿತ ಪ್ರದೇಶಗಳಿಗೆ ಸೀಟ್ ಕೊಡ್ತಾರೆ ಸರ್.
ಪ್ರದೇಶಗಳಿಂದ ಸೀಟ್ ಕೊಡ್ತಾರೆ.
ಹಾಂ ಸರ್.
ಸೊ ಇನ್ನು ಉಳಿದವರು ಎಷ್ಟು? ಇಬ್ರು.
ಇಬ್ರು.
ಅವ್ರನ್ನ ಆಂಗ್ಲೋ ಇಂಡಿಯನ್ಸ್ ಅಂತ ಕರಿತೀವಿ.
ಆಂಗ್ಲೋ ಇವಾಗ ಕ್ಯಾನ್ಸಲ್ ಆಗಿದೆಲ್ಲ ಸರ್, ಎಲ್ಲ ಕಡೆ ನ್ಯೂಸ್ ಇದೆ ಸರ್.
ಸೊ ಈಗ ಸ್ವಲ್ಪ ಅದು ಲಿಟಿಗೇಷನ್ ಅಲ್ಲಿ ಇದೆ,
ಹಾ, ಕ್ಯಾನ್ಸಲ್ ಆಗಿದೆ ಅಂತ ಸ್ವಲ್ಪ ಜನ ಹೇಳ್ತಾರೆ, ಇನ್ನು ಕ್ಯಾನ್ಸಲ್ ಆಗಿಲ್ಲ ಅಂತ ಹೇಳ್ತಾರೆ.
ಸೊ ಆಗಿಲ್ಲ ಅಂತ ಅದರಲ್ಲಿ ಇನ್ನೂ ಮಾತುಕತೆ ಚರ್ಚೆ ಇದೆ. ಸೊ ಸದ್ಯಕ್ಕೆ ಪರಿಸ್ಥಿತಿಯಲ್ಲಿ ಈ ತರ ಸೆಲೆಕ್ಟ್ ಮಾಡ್ತಾ ಇದ್ರು ಅಂತ.
ಅಂದ್ರೆ ಈಗ ಎಕ್ಸಾಕ್ಟ್ ಇರ್ತಕ್ಕಂಥ ಫೀಚರ್ಸ್, ಮ್ಯಾಕ್ಸಿಮಮ್ ಸ್ಟ್ರೆಂತ್ 552, 530 ಸ್ಟೇಟ್ ದಿಂದ ಎಲೆಕ್ಷನ್ ಆಗುತ್ತೆ, 20 ಯೂನಿಯನ್ ಟೆರಿಟರಿಯಿಂದ ಇಬ್ರು ಜನ ಆಂಗ್ಲೋ ಇಂಡಿಯನ್ಸ್.
ಈ ತರ 20 ಸ್ಟೇಟ್ ಎರಡು ಆಂಗ್ಲೋ ಇಂಡಿಯನ್ಸ್
ಇನ್ನೂ ಅದು ಡಿಸ್ಕಷನ್ ಇದೆ. ಓಕೆ ಸರ್.
ನಡೀತಾ ಇದೆ. ಸೊ ನೆಕ್ಸ್ಟ್ 250 ಜನ ಯಾವ ರೀತಿ ಆಗ್ತಾರೆ ಅಂದ್ರೆ 238 ಜನ 30 ಜನ ಸ್ಟೇಟ್ಗಳಿಂದ, union territories union territories both union territories ಎರಡು
238 ಜನ ಸ್ಟೇಟ್ಗಳಿಂದ, state ಮತ್ತು ಯೂನಿಯನ್ territory ಎರಡೂ ಕಡೆಯಿಂದ ಎಲೆಕ್ಷನ್ ಆಗುತ್ತೆ. ಇನ್ನು ಉಳಿದಿರ್ತಕ್ಕಂಥ 12ನ್ನ ನಾಮಿನೇಷನ್ ಮಾಡ್ತಾರೆ ಸರ್.
12 ನಾಮಿನೇಷನ್ ನಾವು ಪ್ರೆಸಿಡೆಂಟ್ ಆಯ್ಕೆ ಮಾಡ್ತಾರೆ.
ಯಾರು ನಾಮಿನಿ ಮಾಡ್ತಾರೆ ಸರ್ ಇಲ್ಲಿ? ಪ್ರೆಸಿಡೆಂಟ್ ಅವರು ನೇರವಾಗಿ ಆಯ್ಕೆ ಮಾಡ್ತಾರೆ. ಯಾವ್ಯಾವ ಕ್ಷೇತ್ರದಿಂದ ಸರ್? ಸ್ಪೋರ್ಟ್ಸ್ ಆಗಿರ್ಬೋದು,
ಸೊ ಕಲಾ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಸ್ಪೋರ್ಟ್ಸ್ ಆಗಿರ್ಬೋದು, ಸೊ ಸಮಾಜ ಸೇವೆ ಆಗಿರ್ಬೋದು, so art, literature, sports, public service ವ್ಯಕ್ತಿಗಳು.
ಸಮಾಜ ಸೇವೆ ಆಗಿರ್ಬೋದು, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥ 12 ಜನನ್ನ ನಾಮಿನಿ ಮಾಡ್ತಾರೆ ಸರ್.
ಎಸ್, ಸೊ ಸ್ಪೋರ್ಟ್ಸ್ ಅಲ್ಲಿ ಅಂತಂದ್ರೆ ಈಗ ಸಚಿನ್ ತೆಂಡೂಲ್ಕರ್ ಆಗಿರ್ಬೋದು, ಗೌತಮ್ ಗಂಭೀರ್ ಆಗಿರ್ಬೋದು, ಅವರು ಆಗಿದ್ದಾರೆ.
ಯಾರು? ಪ್ರೆಸಿಡೆಂಟ್. ಗಂಭೀರ ಆಗಿರ್ಬೋದು
ಸೊ ಈ ತರ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ವಿವಿಧ ಸೇವೆಗಳನ್ನ ಮಾಡಿರುವಂತಹ ವ್ಯಕ್ತಿಗಳಿಗೆ 12 ಜನ ಸೆಲೆಕ್ಟ್ ಮಾಡ್ತಾರೆ.
ಮಾಡಿ
ಯಾರು ಸೆಲೆಕ್ಟ್ ಮಾಡೋದು ಯಾರು ಅಂತ ಇಂಪಾರ್ಟೆಂಟ್ ಕ್ವಶನ್, ಪ್ರೆಸಿಡೆಂಟ್ ಅಂತ ನೆನಪಿರ್ಬೇಕು.
ಪ್ರೆಸಿಡೆಂಟ್. ಹಾ ಸರ್, ಪ್ರೆಸಿಡೆಂಟು ಇಲ್ಲಿ 12 ಜನ ನೇಮಕ ಮಾಡ್ತಾರೆ.
ಎಸ್
Next Chief Justice of Supreme Court sir. Chief Justice of Supreme Court ಅಲ್ಲಿಯೂ ಕೂಡ ಒಬ್ಬ ಮುಖ್ಯ ನ್ಯಾಯಾಧೀಶನನ್ನ ನೇಮಕ ಮಾಡ್ತಾರೆ ಪ್ರೆಸಿಡೆಂಟ್ ಅವರು.
S, Supreme Court ಅನ್ನ ನೇಮಕ ಮಾಡ್ತಾರೆ.
ಅವ್ರ ಬಗ್ಗೆ ಬಂದ್ರೆ ಡೀಟೇಲ್ ಆಗಿ ನೋಡೋಣ ಸರ್.
Yes yes,
ಇಲ್ಲಿ ಜಸ್ಟ್ ನೆನಪಿಟ್ಕೋರಿ, ಪ್ರೆಸಿಡೆಂಟ್ ಅವರು ಇಲ್ಲಿ ರಾಜ್ಯಸಭೆ ಒಳಗ 12 ಜನರನ್ನ ನಾಮಿನಿ ಮಾಡ್ತಾರೆ. ಅದರ ಜೊತೆಗೆ Chief Justice of Supreme Court, who appoint the Chief Justice of Supreme Court ಅಂತ ಕ್ವಶನ್ ಬಂದ್ರ ಆನ್ಸರ್ ಏನಾಗ್ತದ್ರಿ?
Supreme Court, Justice of Supreme Court,
President.
president.
Okay sir.
So ಅದೇ ರೀತಿ ಒಂದು ಮಿನಿಮಮ್ ಏಜ್ ಎರಡಕ್ಕೂ.
ಹಾ, ಓಕೆ, ಎರಡಕ್ಕೂ sir.
So 25 Lok Sabha minimum age.
25 Lok Sabha age, minimum age. Okay sir.
So ಅದೇ ರೀತಿ 30 ರಾಜ್ಯಸಭಾ,
30 Rajya Sabha, 30 Rajya Sabha.
ಅದು ಮಿನಿಮಮ್ ಏಜ್ ಆಗಿರಬೇಕು.
ಹಾಂ ಸರ್.
ಸೊ ಅಧಿಕಾರಾವಧಿ ಅಂತ ಬಂದಾಗ ಸೊ ಇದು 6 ವರ್ಷಗಳು.
ಹಾಂ ಸರ್, 6 ವರ್ಷ
6 ವರ್ಷ ಯಾವ ರೀತಿ ಅಂದ್ರೆ ಇದನ್ನು ನಾವು ಇನ್ನೊಂದು ಟರ್ಮಲ್ಲಿ ಕರಿತೀವಿ, ಪರ್ಮನೆಂಟ್ ಹೌಸ್ ಅಂತ ಕರಿತೀವಿ.
ಪರ್ಮನೆಂಟ್
ಯಾವುದನ್ನ? Which is the permanent house in parliament ಅಂತ ಕೇಳಿದಾಗ ರಾಜ್ಯಸಭಾ is S.
ರಾಜ್ಯಸಭೆ. ಅಂದ್ರೆ ಇಲ್ಲಿ 1/3 ಆಫ್ ಮೆಂಬರ್ಸ್ ಪ್ರತಿ ಇದೇ ಇಲ್ಲಿ ಏನ್ ಸರ್ ಅದು 1/3 of the members.
ಪ್ರತಿ 2 ವರ್ಷಕ್ಕೊಂದ್ಸಲ ಏನಾಗ್ತಿರುತ್ತೆ? Yes yes sir, 1/3 of the members ಏನಾಗ್ತಿರ್ತಾರೆ, ರಿಟೈರ್ಡ್ ಆಗ್ತಾರೆ.
Okay sir, retired ಆಗ್ತಾರೆ.
ಅದೇ ರೀತಿ ಅದೇ ಸ್ಥಾನಕ್ಕೆ ಬರ್ತಾರೆ.
ಅಂದ್ರೆ ಒಂಥರ ಗೌರ್ಮೆಂಟ್ ಜಾಬ್ ಇದೆ, ಒಂದ್ಸಲ ಬಂದ್ರೆ ನಮ್ದು 6 ವರ್ಷ ತನಕ ಇರ್ಬೋದು.
ಎಸ್, ಈಗ ಅಪ್ರಾಕ್ಸಿಮೇಟ್ಲಿ ಒಂದು 83 ಮೆಂಬರ್ಸ್ ಬರ್ತಾರೆ. ಈಗ 250ಯಲ್ಲಿ 1/3 ಅಂತಂದ್ರೆ 83, ನಿಯರ್ಲಿ 83 ಬರ್ತಾರೆ.
ಹಾಂ ಸರ್.
83 ಮೆಂಬರ್ಸ್ ರಿಟೈರ್ಡ್ ಆಗ್ತಾರೆ. ಎಷ್ಟು ವರ್ಷಕ್ಕೆ? 2 ವರ್ಷಕ್ಕೆ ಒಂದ್ಸಲ.
ಹಾಂ
ಅದೇ 83 ಮೆಂಬರ್ಸ್ ಮತ್ತೆ ಬರ್ತಿರ್ತಾರೆ.
ಹಾಂ ಸರ್.
ಅಂದ್ರೆ ಇದು ಪರ್ಮನೆಂಟ್, ಯಾವುದೇ ಕಾರಣಕ್ಕೂ ಕೂಡ 83 ಮಾತ್ರ ರಿಟೈರ್ಡ್ ಆಗೋದು. ಸೊ ಅದಕ್ಕೋಸ್ಕರ ಇದನ್ನು ಪರ್ಮನೆಂಟ್ ಅಂತ ಕರಿತೀವಿ. ಇದು ಟೆಂಪ್ರವರಿ.
ಟೆಂಪ್ರರಿ
ಟೆಂಪ್ರವರಿ ಅಂತಂದ್ರೆ ಕಂಪ್ಲೀಟ್ ಆಗಿ 552 ಜನ ಒಂದೇ ಸಲ ಹೊರಗೆ ಹೋಗ್ತಾರೆ.
ಮೆಜಾರಿಟಿ ಇರೋ ತನ ಸರ್.
500 ಈಗ 2024 ಅಲ್ಲೂ ಕೂಡ MP elections ಇದಾವೆ. ಸೊ 552 ಜನ ಕಂಪ್ಲೀಟ್ ಆಗಿ ಹೊರಗೆ ಹೋಗ್ತಾರೆ, 552 ಜನ ಮತ್ತೆ ಎಲೆಕ್ಟ್ ಆಗಿ ಒಂದೇ ಸಲ ಬರ್ತಾರೆ. ಸೊ ಇದರ ಟರ್ಮ್ 5 ವರ್ಷಗಳು, 5 ಇಯರ್ಸ್.
ಹಾಂ ಸರ್. 5 ವರ್ಷ ಸರ್. 5 ಇಯರ್ಸ್.
ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ.
ಹಾಂ ಸರ್.
ಸೊ ಬಟ್ ಇಲ್ಲಿ ಸ್ಟೇಟ್ ಗೌರ್ಮೆಂಟ್ ಲೆಜಿಸ್ಲೇಟರ್ಗೂ ಇದಕ್ಕೂ ಯಾವುದೇ ವ್ಯತ್ಯಾಸ ಇರಲ್ಲ. ಈಗ ಲೋಕಸಭಾ ಅಂತಂದ್ರೆ ಅಲ್ಲಿ ವಿಧಾನಸಭಾ, ರಾಜ್ಯಸಭಾ ಅಂತಂದ್ರೆ ವಿಧಾನ ಪರಿಷತ್ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ.
ಪರಿಷತ್ತು.
ಸೊ ಆ ತರ ಬರುತ್ತೆ.
ಹಾಂ ಸರ್.
ಸೊ ಅದನ್ನ ಒಂದ್ ಸ್ವಲ್ಪ ನೆಕ್ಸ್ಟ್ ನೋಡೋಣ. ಇದು ಫಸ್ಟ್ ಸೆಂಟ್ರಲ್ ನೋಡ್ಬಿಡೋಣ.
ನೋಡೋಣ ಸರ್.
ಇದು ಸೆಂಟ್ರಲ್ ನಾವು ಹೇಳ್ತಿರೋದು ಯಾವುದು?
ಸೆಂಟ್ರಲ್, ಕೇಂದ್ರ ಸರ್ಕಾರ.
ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರದ್ದು.
Okay sir.
So ಅದೇ ರೀತಿ ಕ್ವಾಲಿಫಿಕೇಶನ್ ಅಂತ ಬಂದಾಗ ಏನಾಗಿರ್ಬೇಕು? Must should be a citizen of India.
India.
So ages, ಅದೇ ರೀತಿ ಅನ್ಸೌಂಡ್ ಪರ್ಸನ್ ಆಗಿರಬಾರ್ದು, ದಿವಾಳಿಕೋರನ್ ಆಗಿರಬಾರ್ದು, ಯಾವುದೇ ಒಂದು ಏನಾಗಿರ್ಬೋದು ಪೊಲೀಸ್ ಕೇಸ್ ಆಗಿರಬಾರ್ದು, ಗೌರ್ಮೆಂಟ್ ಹುದ್ದೆಯಲ್ಲಿರಬಾರ್ದು, ಇವೆಲ್ಲ ಕೂಡ ಕ್ವಾಲಿಫಿಕೇಶನ್ಸ್ ಬರ್ತವೆ.
ದಿವಾಳಿಕೋರನಾಗಿರಬಾರ್ದು, ಪೊಲೀಸ್ ಕೇಸ್
ಸೊ ಇಂಪಾರ್ಟೆಂಟ್ ಅಂದ್ರೆ ಇಷ್ಟು.
ಆಲ್ಮೋಸ್ಟ್ ಸರ್. ಇವ್ರ ಅಗ್ನಿವೀರಕ್ಕೆ ಇದಕ್ಕಿಂತ ಹೊರಗಿನ question ಅಂತೂ ಬರಲ್ಲ sir.
So sir, yes yes sir.
Lower house upper house ಮೇಲೆ. Next
So president ಸ್ವಲ್ಪ ನೋಡ್ಕೊಂಡು ಹೋಗೋಣ.
ಫಸ್ಟ್ ಏಜ್ ಹೇಳೋಣ sir.
Yes sir, 35
35 minimum age 35 ವರ್ಷ ಆಗಿರಬೇಕು.
years age ಆಗಿರಬೇಕು. ಸೊ ಅದೇ ರೀತಿ ಒಂದು ಪ್ರಮಾಣ ವಚನವನ್ನು ಯಾರು ಕೊಡ್ತಾರೆ?
ಹೂ ಓದ್ತಿ ಪ್ರಮಾಣ ವಚನ, ಇವರಿಗೆ ಪ್ರಮಾಣ ವಚನವನ್ನ ಯಾರು ಬೋಧಿಸ್ತಾ?
ಓತ್ ವಚನ, ಓತ್ ಯಾರು?
Okay sir.
Chief Justice of Supreme Court, Supreme Court,
Justice of Supreme Court, Chief Justice of Supreme Court, Chief Justice of Supreme Court,
Court. So total ಆಗಿ ಸುಪ್ರೀಂ ಕೋರ್ಟ್ ಅಲ್ಲಿ 30+ ಜಡ್ಜಸ್ ಇರ್ತಾರೆ. ಅದರಲ್ಲಿ ಚೀಫ್ ಜಸ್ಟಿಸ್ ಯಾರಾಗಿರ್ತಾರೆ ಅವ್ರು ಮಾತ್ರ ಒಂದು ಪ್ರೆಸಿಡೆಂಟ್ಗೆ ಓತನ್ನು ಕೊಡ್ತಾರೆ, ಪ್ರಮಾಣ ವಚನ.
President
ಸೊ ಅದೇ ರೀತಿ ಒಂದು ಏನು ಎಲೆಕ್ಷನ್ ಯಾವ ರೀತಿ ಆಗುತ್ತೆ, ಇದನ್ನ ಇಂಡೈರೆಕ್ಟ್ ಎಲೆಕ್ಷನ್ ಅಂತ ಕರಿತೀವಿ.
election. ಹಾಂ, ಓಕೆ ಸರ್.
ಪರೋಕ್ಷ ಚುನಾವಣೆ ಯಾವ ರೀತಿ, ಏನಕ್ಕೆ ಅಂತ ಕರೆದ್ರೆ ಜನಗಳಿಂದ ಅಂದ್ರೆ 18 ವರ್ಷ ತುಂಬಿದ ನಾಗರಿಕರಿಂದ ನಾವು ವೋಟ್ ಮಾಡಿ ಗೆದ್ರೆ ಅದನ್ನ ಡೈರೆಕ್ಟ್ ಎಲೆಕ್ಷನ್ ಅಂತ ಕರಿತೀವಿ.
ಹಾಂ ಸರ್.
ಈಗ ಲೋಕಸಭಾ ಮೆಂಬರ್ಸ್ ಇದು ಡೈರೆಕ್ಟ್ ಎಲೆಕ್ಷನ್, ಇದನ್ನ ಇಂಡೈರೆಕ್ಟ್ ಎಲೆಕ್ಷನ್ ಅಂತ ಕರಿತೀವಿ. ಸೊ ಪ್ರೆಸಿಡೆಂಟ್ಗೂ ಕೂಡ ಇಂಡೈರೆಕ್ಟ್ ಎಲೆಕ್ಷನ್. ಯಾರು ಭಾಗಿಯಾಗ್ತಾರೆ? ಒಂದು
ಒಂದು Lok Sabha, Rajya Sabha,
Lok Sabha, Rajya Sabha, legislative assembly ಅಂದ್ರೆ MLA ಅಂತ.
legislative assembly, MLA.
Okay, MLAಗಳು ಮಾತ್ರ, MLC ಬರಲ್ಲ. So Lok Sabha, Rajya Sabha, MLA, MPs ಮತ್ತೆ MLA ಇವರು ಕೂಡ, ಇವ್ರು ಮಾತ್ರ ಎಲೆಕ್ಷನ್ ಅಲ್ಲಿ ಭಾಗಿಯಾಗ್ತಾರೆ. ಸೊ ಇದು ಒಂದು ಪ್ರೆಸಿಡೆಂಟ್ ಬಗ್ಗೆ.
ನೋಡ್ರಿ, ಒಂದು ರಿಕ್ವೆಸ್ಟ್ ಮಾಡ್ತಾನು, ಮಿಸ್ ಮಾಡಲ್ಲ. ಇದೊಂದು ಸ್ಕ್ರೀನ್ಶಾಟ್ ತಗೊಳ್ಳಿ. ಯಾಕಂದ್ರೆ ಪರ್ಟಿಕ್ಯುಲರ್ಲಿ ನಿಮ್ಗೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ಭಾರತ ಸಂವಿಧಾನ ಮೇಲೆ ಅಗ್ನಿವೀರ ಲೆವೆಲ್, ಗ್ರೂಪ್ ಡಿ ಲೆವೆಲ್ಗೆ ಎಕ್ಸಾಮ್ಗೆ ಮ್ಯಾಕ್ಸಿಮಮ್ ಆಗಿ ಇದಕ್ಕಿಂತ ಡೀಪ್ ಅಂತೂ ಕ್ವಶನ್ ಕೇಳೋದಿಲ್ಲ. ನನ್ನ ಒಂದು 5 ವರ್ಷದ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಹೇಳ್ತಾ ಇದ್ದೀನಿ GK ಮೇಲೆ ಸರ್.
Yes yes sir,
ಇದನ್ನ ಒಂದು ಸ್ಕ್ರೀನ್ಶಾಟ್ ತಗೊಂಡು ಇಷ್ಟನ್ನ ಡೈಲಿ ರಿವಿಷನ್ ಮಾಡಿ ಇಷ್ಟನ್ನ ಪರ್ಫೆಕ್ಟ್ ಆಗಿ ಮಾಡಿದ್ರೆ ಯಾವುದೇ ಒಂದು ಕ್ವಶನ್ ನಿಮ್ಮ ಎಕ್ಸಾಮ್ ಒಳಗೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಮೇಲೆ ಬಂದಿತ್ತಂದ್ರೆ ಅದನ್ನ 100% ಆಗಿ ನೀವು ಅಟೆಂಪ್ಟ್ ಮಾಡ್ಬೋದು, ಇಷ್ಟು ನಾಲೆಜ್ ಇದ್ರೆ.
yes sir,
ಅದೇ ರೀತಿಯಾಗಿ ಪ್ರತಿ ಸಲನೂ ಹೇಳ್ದಂಗೆ ಹೇಳ್ತಿರ್ತಾನು, ವಿಡಿಯೋನ ಮಿಸ್ ಮಾಡದ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ ದಯವಿಟ್ಟು, request. Okay sir.
yes sir.
So next question, which is the coldest of all the planets? Coldest ಅಂತ ಕೇಳಿದ್ದಾರೆ.
ಹಾ ಸರ್.
ತುಂಬಾ ಶೀತ ಗ್ರಹ ಯಾವುದು?
ತಮ್ ತಮ್
ತಂಪಾದ ಗ್ರಹ ಅಥವಾ ಶೀತ ಗ್ರಹ ಅಂತ ಯಾವ್ದನ್ನು ಕರಿತೀವಿ?
ಪ್ಲಾನೆಟ್ಸ್ ಅಂದ್ರೆ ಗ್ರಹ.
ಪ್ಲಾನೆಟ್ಸ್, ಗ್ರಹಗಳು. ಸೊ ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ? ಜೂಪಿಟರ್, ಯುರೆನಸ್, ನೆಪ್ಚೂನ್, ಅದೇ ರೀತಿ ಪ್ಲೂಟೋ.
ನೆಪ್ಚೂನ್, ಪ್ಲೂಟೋ. ಸೊ ಇಲ್ಲಿ ಸರ್,
ಸೊ ಇಲ್ಲಿ ನಮಗೆ ಡಿಫ್ರೆನ್ಸ್ ಗೊತ್ತಿರ್ಬೇಕು, ಇಲ್ಲಿ ಆಪ್ಷನ್ಸ್ ನ ಯಾವ ರೀತಿ ನಾವು ಹೊರಗೆ ಹಾಕ್ಬೇಕು ಅನ್ನೋದು ಗೊತ್ತಿರ್ಬೇಕು.
ಹಾ ಸರ್,
ಯಾಕೆ ಇಲ್ಲಿ ಒಂದು ಪ್ಲೂಟೋ, ಅದು ಫಸ್ಟ್ ಆಫ್ ಆಲ್ ಗ್ರಹನೇ ಅಲ್ಲ.
ಅಲ್ಲ,
ಸೊ ಅದು ತಪ್ಪು ಆನ್ಸರ್. ಅಲ್ಲಿ ನಮಗೆ ಇನ್ನು ಉಳ್ಕೊಂಡಿದ್ದೆಷ್ಟು? ಮೂರು.
ಮೂರು.
ಸೊ ಇಲ್ಲಿ ಸೂರ್ಯನಿಗೆ ದೂರ ಇರುವಂತ ಗ್ರಹಗಳು ಸ್ವಲ್ಪ ತಂಪಾಗಿರ್ತಾವೆ, ಅದು ನಮ್ಮ ತಲೆಯಲ್ಲಿ ಇರ್ಬೇಕು. ಯಾಕೆ ಹತ್ರ ಇದ್ದಂಗೆಲ್ಲ ಹೀಟ್ ಜಾಸ್ತಿ ಆಗುತ್ತೆ.
ಅಂದ್ರೆ ಲಾಸ್ಟ್ ಇರೋದು ಕೋಲ್ಡೆಸ್ಟ್, ನೆಪ್ಚೂನ್ ಲಾಸ್ಟ್ ಬರುತ್ತೆ ಸರ್.
ಸೊ ನೆಪ್ಚೂನ್, ಬಟ್ ಏನು ಇಲ್ಲಿ ಒಂದ್ ಸ್ವಲ್ಪ ಅದೇ ಟ್ರಿಕ್ಕಿ ಇರೋಂಥದ್ದು, ಅಲ್ಲಿನ ವಾತಾವರಣವೂ ಕೂಡ ಇನ್ಫ್ಲೂಯೆನ್ಸ್ ಆಗುತ್ತೆ.
ಹಾ ಸರ್,
ಓಕೆ, ಯಾವ ಗ್ಯಾಸಸ್ ಇದಾವೆ ಅಂತ.
ಹಾ sir,
ಸೊ ಹಂಗಾಗಿ ಈಗ ಯುರೇನಸ್ is right answer ಆಗುತ್ತೆ.
Uranus is right answer.
S, Uranus.
Okay sir,
ಯಾಕೆ ಅಂತಂದ್ರೆ ಒಂದು ನೆಪ್ಚೂನ್ ಅಲ್ಲಿ ಇರುವಂತಹ ವೆದರ್ ಅದು ಸ್ವಲ್ಪ ಹೀಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಯಾವ್ದಕ್ಕೆ ಹೋಲಿಕೆ ಮಾಡಿದ್ರೆ ಯುರೇನಸ್ ಹೋಲಿಕೆ ಮಾಡುತ್ತೆ. So Uranus is the coldest of all the planets ಅಂತ ಕರಿತೀವಿ. ಸೊ ಇದೊಂದು ಸ್ವಲ್ಪ.
ಹೋಗೋಣ ಸರ್ ಡೀಪ್ ಆಗಿ.
Yes sir.
Okay, ಈಗ ಸೋಲಾರ್ system ಅಂತ ಬಂತು.
So solar system ಅಂತ, solar System.
ಯಾವ್ದ್ರಿ sir? Solar system. Solar system ಅಂತ ಬಂದಾಗ number of planets in our solar system 8.
ಅದಕ್ಕಿಂತ ಮೊದಲು ನಮ್ಮ ಗ್ಯಾಲಕ್ಸಿಯನ್ನು ಏನಂತ ಕರಿತೀವಿ ಅಂತ?
ನಾವಿರ್ತಕ್ಕಂಥ galaxy Milky Way galaxy.
Galaxy, yeah, Milky Way galaxy, ಹಾಲು ಹಾದಿ ಅಥವಾ ಆಕಾಶ ಗಂಗೆ ಅಂತ ಕರಿತೀವಿ.
Okay sir, way galaxy. ಅದೇ ರೀತಿಯಾಗಿ ಗ್ಯಾಲಕ್ಸಿ ಇರ್ತಕ್ಕಂಥ shape spherical shape.
Spherical shape, yes, spherical shape.
ಯಾವ್ದ್ರೆ spherical Shape. Nearest star ಅಂತ ಕೇಳ್ಬೋದು ಸರ್, ಪ್ರಾಕ್ಸಿಮಾ
Yeah, ನಮ್ಮ ಭೂಮಿಗೆ ಹತ್ತಿರವಾದಂಥ ಮತ್ತೊಂದು ನಕ್ಷತ್ರ Proxima Centauri.
Centauri. Okay sir, ನಾವಿರ್ತಕ್ಕಂಥ galaxy, we are live in the galaxy Milky Way galaxy, Milky Way galaxy spherical
So ಅದೇ ರೀತಿ Milky Way, shape of the spherical. ಅದೇ ರೀತಿ ಒಂದು ಮತ್ತೊಂದು ಸೂರ್ಯ ನಮಗೆ ಹತ್ರ ಇರೋದು ಯಾವುದು? Proxima Centauri.
center. Okay, ಹೋಗೋಣ sir next.
Yes, solar system
Number of planets in our solar system 8 into
8. So 8 ಯಾವ್ಯಾವು?
ಫಸ್ಟಿಗೆ ಬರ್ತಕ್ಕಂಥ ತಗೋಣ ಸರ್.
ಒಂದು, ಹಾಂ, ಎಸ್ ಸರ್.
ಯಾವ್ದು ತಗೋಣ ಫಸ್ಟಿಗೆ sir?
So first Budha, like
ಸಣ್ಣದಿಂದ ಹೋಗೋಣ ಸರ್. ಫಸ್ಟು ಸೂರ್ಯ. ಎಲ್ಲಾ ಗ್ರಹಗಳು ಸೂರ್ಯನನ್ನ ಸುತ್ತಾಕ್ತಿರ್ತಾವ.
yes, centre of the point ಅಂತ ಕರಿತೇವೆ.
ಸೆಂಟರ್ ಆಫ್ the point. ಎಲ್ಲಾ ಗ್ರಹಗಳು ಸೂರ್ಯನನ್ನ ಯಾಕೆ ಸುತ್ತಾಕ್ತಾವ ಅಂದ್ರೆ ಸೂರ್ಯನಿಗೆ ಇರ್ತಕ್ಕಂಥ ಒಂದು ಗ್ರಾವಿಟೇಷನ್ ಒಳಪಟ್ಟಿರ್ತಾವ.
ಗ್ರಹ, yes,
ಅದಕ್ಕಾಗಿ ಸೂರ್ಯನನ್ನ ಸುತ್ತಾಕ್ತಿರ್ತಾವ. ಆ ಸೂರ್ಯನನ್ನ ಈ ರೀತಿಯಾಗಿ ಎಲ್ಲಾ ಗ್ರಹಗಳು ಸುತ್ತಾಕ್ತಿರ್ತಾವ. ಎಲ್ಲಾ ಗ್ರಹಗಳು ಏನ್ ಮಾಡ್ತಿರ್ತಾವ್ರಿ? 8 ಗ್ರಹಗಳ ಸುತ್ತಾಕ್ತಿರ್ತಾವ. ಈ ಸುತ್ತಾಕ್ತಕ್ಕಂತ ಒಂದು ಕಕ್ಷೆ ಅದ. ಈ ಕಕ್ಷೆಗೆ ನಾವೇನಂತೀವಿ ಅಂದ್ರೆ ಎಲಿಪ್ಟಿಕಲ್ ಪಾತ್. ಯಾವ ಪಾತ್ ರೀ? Elliptical path.
electrical path, yes,
ಅದು ಕ್ವಶನ್ ಕೂಡ ರೈಸ್ ಆಗಿದೆ. ಯಾವ ಒಂದು ಕಕ್ಷೆ ಒಳಗೆ ಸುತ್ತಾಕ್ತಿರ್ತಾವ ಅಂದ್ರೆ elliptical path.
path.
Okay sir, next
ಅದೇ ರೀತಿ ಗ್ರಹಗಳು ಅಂತ ಬಂದಾಗ ಸೂರ್ಯ, ಆಮೇಲೆ
ಫಸ್ಟ್ ಸೂರ್ಯ. ಸೂರ್ಯನಿಂದ ಬೆಳಕು ಭೂಮಿಗೆ ಬಂದು ತಲುಪಲು ಆ light travels to sun to earth.
ಎಸ್, Important question ಬರುತ್ತೆ.
ಸೂರ್ಯನಿಂದ ಬೆಳಕು ಭೂಮಿಗೆ ಬಂದು ತಲುಪಲು ತೆಗೆದುಕೊಳ್ಳುವಂತ ಸಮಯ 8 ನಿಮಿಷ 20 ಸೆಕೆಂಡ್ ಅಂತ ಸ್ವಲ್ಪ ಬುಕ್ಕಲ್ಲಿದೆ.
ತಲುಪಲು ಸೆಕೆಂಡ್ಗಳು. ಎಸ್,
8 ನಿಮಿಷ 15 ಸೆಕೆಂಡ್ ಇದೆ. ಆಪ್ಷನ್ ಒಳಗೆ ಎಟ್ ಎ ಟೈಮ್ ಎರಡನ್ನಂತೂ ಕೊಟ್ಟಿರೋದಿಲ್ಲ.
ಭೂಮಿಗೆ ಬೆಳಕು, ಸೂರ್ಯನ ಬೆಳಕು ತಗುಲುವಂತ ಸಮಯ 8 ನಿಮಿಷ 15.
ಸಮಯ 15.
ಬೆಳಕು ಅಂತ ಬಂದಾಗ ಸ್ವಲ್ಪ ಬೆಳಕಿನ ವೇಗ.
ಅದು ಹೇಳ್ತೀನಿ ಸರ್.
Yes, light
light, ಬೆಳಕು ಅಂತ ಬಂದಾಗ ಈ ಲೈಟ್ ಬಗ್ಗೆ ಸ್ಟಡಿ ಮಾಡೋದಕ್ಕೆ ಏನಂತೀವಿ? ಆಪ್ಟಿಕ್ಸ್ ಅಂತೀವಿ.
optics
ಏನಂತೀವಿ? ಆಪ್ಟಿಕ್ಸ್. ಏನಂತೀವಿ? ಆಪ್ಟಿಕ್ಸ್. ಬೆಳಕಿನ ವೇಗ 3 ಲಕ್ಷ kilometre per second.
per second.
ಎಷ್ಟ್ರಿ? 3 ಲಕ್ಷ kilometre per second. ಒಂದು ಸೆಕೆಂಡ್ಗೆ 3 ಲಕ್ಷ ಹೋಗ್ತದೆ ಸರ್.
Yes, 6 lakh
next ಸೆಕೆಂಡ್ಗೆ 6 ಲಕ್ಷ ಹೋಗುತ್ತೆ. ಅದೇ ರೀತಿಯಾಗಿ ಬೆಳಕು ಒಂದು ವರ್ಷದವರೆಗೂ ಚಲಿಸ್ತಕ್ಕಂಥ ದೂರವನ್ನ ನಾವು ಲೈಟ್ ಇಯರ್ ಅಂತೀವಿ.
ಲೈಟ್ ಇಯರ್ ವರ್ಷ, ಜ್ಯೋತಿರ್ ವರ್ಷ, ಲೈಟ್ ಇಯರ್.
ಜ್ಯೋತಿರ್ ವರ್ಷ. ಏನಂತೀವಿ? ಜ್ಯೋತಿರ್ವರ್ಷ. ಈ ಜ್ಯೋತಿರ್ವರ್ಷವನ್ನ, ಈ ಲೈಟ್ ಇಯರ್ ಅನ್ನ ನಾವು ಮೆಜರ್ಮೆಂಟ್ ಮಾಡಕ್ ಯೂಸ್ ಮಾಡ್ತೀವಿ ಸರ್.
ಎಸ್,
ಒಂದು ಗ್ಯಾಲಕ್ಸಿಯಿಂದ ಇನ್ನೊಂದು ಗ್ಯಾಲಕ್ಸಿಗೆ ಅಥವಾ ಒಂದು ಗ್ರಹದಿಂದ ಇನ್ನೊಂದು ಗ್ರಹದ ನಡುವಿನ ಅಂತರವನ್ನ ಮೆಜರ್ಮೆಂಟ್ ಮಾಡಕ ಲೈಟ್ ಇಯರ್ನ ಯೂಸ್,
ಮತ್ತೊಂದು ಗ್ರಹಕ್ಕೆ ಅಳಿಲಿಕ್ಕೆ ಯಾವ ಒಂದು ಸ್ಟ್ಯಾಂಡರ್ಡ್ ಯೂನಿಟ್ನ ಬಳಕೆ ಮಾಡ್ತೀವಿ, ಯಾವುದಕ್ಕೆ ಗ್ರಹಗಳ ನಡುವಿನ ಅಂತರವನ್ನು ಅಂತ ಕೇಳಿದ್ರೆ light year is a right answer, parsec ಆಗಿದೆ.
light year ಅಥವಾ ಪಾರ್ಸೆಕ್ ಆಗಿರ್ಬೋದು. ಓಕೆ, ನೆಕ್ಸ್ಟ್ ಲೈಟ್ ಬಗ್ಗೆ ಆಯ್ತು sir. Light, study of light, optics, speed of light 3 lakh kilometre per second.
optics. S,
ಅದು ಒಂದು ವರ್ಷದವರೆಗೆ ಚಲಿಸ್ತಕ್ಕಂಥ ಒಂದು ದೂರವನ್ನ ಲೈಟ್ ಇಯರ್ ಅಂತೀವಿ, ಜ್ಯೋತಿರ್ವರ್ಷ ಅಂತೀವಿ.
ಒಂದು ಜ್ಯೋತಿರ್. ಎಸ್,
ಸೊ ಅದೇ ರೀತಿಯಾಗಿ ಸೂರ್ಯನಿಂದ ಬೆಳಕು ಭೂಮಿಗೆ ಬಂದು ತಲುಪಬೇಕಾದ್ರೆ 8 ನಿಮಿಷ 20 ಸೆಕೆಂಡ್.
8 ನಿಮಿಷ 20 ಸೆಕೆಂಡು ಅಥವಾ 15 ಸೆಕೆಂಡು ಕೆಲವೊಂದು ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಸೊ ನೆಕ್ಸ್ಟ್ ಒಂದು ಸ್ವಲ್ಪ ಗ್ರಹಗಳು ಅಂತ ಬಂದರೆ
ಹೌದು ಸರ್. ಫಸ್ಟ್ ಸೂರ್ಯ, ಸೂರ್ಯನಿಗೆ ಸಮೀಪ ಇರತಕ್ಕಂಥ ಗ್ರಹ ಸರ್. ಕ್ವಶನ್ ಕೇಳೋದು nearest planet to sun.
first, yes, planet sun, Venus, sorry Mercury, Mercury, Mercury.
ಸೂರ್ಯನಿಗೆ ಸಮೀಪ ಇರತಕ್ಕಂಥ ಗ್ರಹ Venus, Mercury. ಯಾವುದು? Mercury nearest planet to sun.
So ಇದನ್ನೇ ಕನ್ನಡದಲ್ಲಿ ಹೇಳಿದ್ರೆ ಬೇಗ ಗೊತ್ತಾಗ್ಬಿಡುತ್ತೆ ಸರ್. ಬುಧ ಗ್ರಹ, ಬುಧ ಗ್ರಹ,
ಬುಧ ಗ್ರಹ ಯಾವುದು? ಬುಧ ಗ್ರಹ. ನೆಕ್ಸ್ಟ್ ಬುಧ, ಬುಧ ಆಗನ ಯಾವ್ದ್ರಿ ಸರ್?
ವೆನಸ್, ವೆನಸ್, ಶುಕ್ರ ಗ್ರಹ,
ವೆನಸ್. ವೆನಸ್ ಅಂದ್ರೆ ಶುಕ್ರ ಗ್ರಹ. ಇದಕ್ಕೆ ಏನಂತೀವಿ ಅಂದ್ರೆ sir, brightest planet in our solar system ನೋಡ್ಬೋದು ಸರ್.
brightest. ನಾವು ಬರಿಗಣ್ಣಿಂದನೂ ಕೂಡ ನೋಡ್ಬೋದು ಈ ಯಾವುದು ಸಂಜೆ ಹೊತ್ತಲ್ಲಿ ಈ ಶುಕ್ರ ಗ್ರಹವನ್ನ ಅಂತ ಹೇಳ್ಬೋದು, brightest planet ಅಂತ ಹೇಳ್ತೀವಿ.
ಹಾ sir, brightest planet in our solar system ಯಾವ್ದು?
Solar system Venus, ಬೆಳ್ಳಿ ಚುಕ್ಕಿ ಯಾವ.
Venus. ಇದಕ್ಕೆ ನಾವು ಕನ್ನಡದಲ್ಲಿ ಬೆಳ್ಳಿ ಚುಕ್ಕಿ, ಮುಂಜಾನೆ ನಕ್ಷತ್ರ, ಸಾಯಂಕಾಲ ನಕ್ಷತ್ರ, ಅದು ಕೂಡ question raise. Which of the following is morning star, evening star ಅಂತ ಕ್ವಶನ್ ಕೇಳ್ತಾರೆ ಸರ್.
Yes,
ಮುಂಜಾನೆ ನಕ್ಷತ್ರ ಯಾವುದು, ಸಾಯಂಕಾಲ ನಕ್ಷತ್ರ ಯಾವುದು? ಮಾರ್ನಿಂಗ್ ಸ್ಟಾರ್, ಈವ್ನಿಂಗ್ ಸ್ಟಾರ್ ಅಂತ ಕರಿತೀವಿ.
Venus.
ನೆಕ್ಸ್ಟ್ ಇದಕ್ಕೆ twin of earth ಅಂತೀವಿ sir.
Next, S,
Twin of earth, ಭೂಮಿಯ ಅವಳಿ ಗ್ರಹ.
ಮಂಗಳ,
ಹಾ ಸರ್, ಇಲ್ಲ, ಟ್ವಿನ್ ಆಫ್ ಅರ್ತ್ ಅಂತೀವಿ.
ಸರ್, ಕಲರ್ ಮ್ಯಾಚ್ ಆಗ್ತಿಲ್ಲ, ಯಾವ್ದು ಹಾಕೋಣ?
Yes sir, okay.
Okay sir, next ಯಾವ್ದ್ರ sir?
So earth.
Earth. Earth ಅಂತ ಬಂದಾಗ sir blue planet, blue planet,
Blue planet, like living planet, watery planet.
living planet, Watery planet.
Water ನಮ್ಮ ಭೂಮಿಯಲ್ಲಿ ಒಂದೇ ಇರುವಂಥ ನಿಕ್ಷೇಪಗಳು ಸಿಕ್ಕಿರೋದು ಇದುವರೆಗಾಗಲಿ.
ಹಾಂ ಸರ್.
ಅದಕ್ಕೆ watery planet, blue planet, living being planet ಅಂತ ಕರೀತೇವೆ.
ಹಾಂ ಸರ್.
ಸೊ ಅದೇ ರೀತಿ ಭೂಮಿ ಅಂತ ಬಂದಾಗ ಏನು ಒಂದು ಸೂರ್ಯನಿಗೆ ಮೂರನೇ ಗ್ರಹ, ಮೂರನೇ ಸಮೀಪದ.
ಸಮೀಪ, ಮೂರನೇ ಸಮೀಪ.